ನಮಸ್ಕಾರ ಪ್ರೇಕ್ಷಕರೇ, Ullalavani business star 2025 ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ. ನಾನು ಶ್ರೀನಿಧಿ ಶೆಟ್ಟಿ. ಇವತ್ತು ನಾವು ಮಂಗಳೂರಿನಲ್ಲಿರುವಂತಹ ಮುಳಿಹಿತ್ಲುವಿನ ಕಡಲ ಕಿನಾರೆಗೆ ಬಂದು ಸೇರಿದ್ದೇವೆ. ಯಾಕಂತ ಅಂದ್ರೆ ಮಂಗಳೂರಿನಲ್ಲಿ ಮೀನಿನ ಆಸ್ವಾದನೆಯನ್ನ ಸವಿದವರಿಲ್ಲ. ಅದರಲ್ಲೂ ವಿಶೇಷವಾಗಿ ಮಂಗಳೂರಿನ ಜನರ ಮನೆಯಲ್ಲಂತೂ ಪ್ರತಿದಿನ ಮೀನಿನ ಸ್ವಾದ ಇರಲೇಬೇಕು. ಆದ್ರೆ ಇದರ ಹಿಂದೆ ಇರುವಂತಹ ಸಾಧನದ ತಯಾರಿ ಆಗಿರ್ಬೋದು ಅಥವಾ ಅದರ ಮೀನಿನ ಬಲೆಯನ್ನ ತಯಾರಿಸುವಂತಹ ವಿಧಾನ ಆಗಿರ್ಬೋದು, ಅದರ ಹಿಂದೆ ಒಬ್ಬ ಮನುಷ್ಯನ ಪರಿಶ್ರಮ ಅತ್ಯಗತ್ಯ. ಈ ಬಲ ತಯಾರಿಕಾ ವಿಧಾನವನ್ನ, ಅದರ ಹಿಂದೆ ಇರುವಂತಹ ಶ್ರಮವನ್ನ ಇವತ್ತು ನಮ್ಮೊಂದಿಗೆ ತಿಳಿಸ್ಲಿಕ್ಕೆ ನಮ್ಮೊಂದಿಗೆ ಒಬ್ಬ ವಿಶೇಷವಾದ ವ್ಯಕ್ತಿ ಇದ್ದಾರೆ. ಬನ್ನಿ, ಅವರ ಪರಿಚಯವನ್ನ ನಿಮ್ ಜೊತೆ ಇಡ್ತಾ ಇದ್ದೇನೆ. ನಮಸ್ಕಾರ ಪ್ರೇಕ್ಷಕರೇ, Ullalavani business star 2025 ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ನಾನು ಶ್ರೀನಿಧಿ ಶೆಟ್ಟಿ. ಇವತ್ತು ನಾವು ಮಂಗಳೂರಿನ ಮುಳಿಹಿತ್ಲುವಿನಲ್ಲಿರುವಂತಹ ಕಡಲ ಕಿನಾರೆಗೆ ಬಂದಿದ್ದೇವೆ. ವಿಶೇಷವಾಗಿ ಮಂಗಳೂರಿನಲ್ಲಿರುವಂತಹ ಎಲ್ಲ ಜನರ ಮನೆಯಲ್ಲಿ ಮೀನಿನ ಸ್ವಾದ ತಪ್ಪದಂತಹ ದಿನ ಇರ್ಲಿಕ್ಕಿಲ್ಲ. ಆದ್ರೆ ಮೀನುಗಾರಿಕಾ ಪ್ರಕ್ರಿಯೆ ಹೇಗೆ, ಅದನ್ನ ಹಿಡಿಯುವಂತಹ ಸಾಧನವಾದಂತಹ ಬಲೆಯನ್ನ ತಯಾರಿಸುವಂತಹ ವಿಧಾನ ಹೇಗೆ, ಇವೆಲ್ಲವನ್ನ ತಿಳಿಸ್ಲಿಕ್ಕೆ ನಮ್ ಜೊತೆ ಒಬ್ಬ ವಿಶೇಷವಾದ ವ್ಯಕ್ತಿ ಇದ್ದಾರೆ. ಅವರೇ SK net ಇದರ ಮಾಲಕರಾದಂತಹ ಸೂರಜ್ ಕುಮಾರ್ ಇವರು. ಇವರನ್ನ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ನಮಸ್ಕಾರ. ಮೀನುಗಾರಿಕಾ ಕ್ಷೇತ್ರ ಮಾತ್ರವಲ್ಲದೆ ಧಾರ್ಮಿಕ, ಸಾಮಾಜಿಕ ಕ್ಷೇತ್ರದಲ್ಲಿಯೂ ತನ್ನನ್ನು ತಾನು ತೊಡಗಿಸಿಕೊಂಡು ಮೀನುಗಾರಿಕಾ ಪ್ರವೃತ್ತಿಯನ್ನೇ ತನ್ನ ವೃತ್ತಿಯಾಗಿಸಿಕೊಂಡು ವಿಶೇಷವಾದ ಸಾಧನೆಯನ್ನ ಮಾಡುತ್ತಿರುವಂತಹ ನಿಮ್ಮನ್ನ ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸುತ್ತಾ, ಸರ್, ಈ ಮೀನುಗಾರಿಕಾ ಬಲೆಯನ್ನ ತಯಾರಿಸುವಂತಹ ವೃತ್ತಿ ಯಾವಾಗಿಂದ ಆರಂಭವಾಯಿತು? ಎಷ್ಟು ವರ್ಷಗಳ ಸೇವೆ ಈ ಕಾರ್ಯದಲ್ಲಿ ನಿಮ್ಮ?
ನಾನು ಸ್ಟಾರ್ಟ್ ಮಾಡಿ ಒಂದು 2010-11ನಲ್ಲಿ ಸ್ಟಾರ್ಟ್ ಮಾಡಿದ್ದೆ. ಅಂದರೆ ಚಿಕ್ಕ ಬಲೆಯಿಂದ ಸ್ಟಾರ್ಟ್ ಮಾಡಿದ್ದು, ಚಿಕ್ಕ ಚಿಕ್ಕ ಮೀನು ಹಿಡಿಯುವ ಬಲೆಯಿಂದ. ಅದಕ್ಕಿಂತ ಮುಂಚೆ ಈ ನದಿಗೆಲ್ಲ ದುಡಿಲಿಕ್ಕೆ ಹೋಗ್ತಿದ್ದೆ ನಾನು.
2011ರಲ್ಲಿ ಸ್ವಂತ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದು.
ಓಕೆ.
ನಾನು ಚಿಕ್ಕ ಚಿಕ್ಕ ಬಲೆ ಮಾಡಿ ಮತ್ತೆ ನಾನು 2 ಜನ ಇಟ್ಟು ಕೆಲಸ ಮಾಡ್ತಿದ್ದರು. ಅದ ಮೇಲೆ 8 ಜನ, 10 ಜನ ಹಾಗೆ ಜಾಸ್ತಿ ಜಾಸ್ತಿ ಆಗಿ ಮಾಡ್ತಾ ಇದ್ದೇನೆ ಈಗ. ಹಾಗೆ ಒಂದೊಂದು ಮೀನಿಗೆ ಒಂದೊಂದು ಟೈಪ್ ಬಲೆ ಬರ್ತದೆ. ಈ ಬಂಗುಡೆಗೆ ಮತ್ತು ಅಂಜಲಿಗೆ ಒಂದು, ಬೂತೈ ಇದು ಅರಣ್ಯ ಮೀನು, ಮದ್ಮಲ್ ಮೀನು ಅದಕ್ಕೆ ಒಂದು ಸೆಟ್ ಬಲೆ. ಅದು ಒಂದೊಂದು ಟೈಪ್ ಒಂದೊಂದು ಬಲೆ ಸೆಟ್ ಮಾಡ್ತಾ ಹೋಗ್ತೀವಿ, ಅದು ಪಾಸ್ ಆಗ್ತಾ ಉಂಟು.
ಓಕೆ, ಸೊ ಈ ಕ್ಷೇತ್ರದಲ್ಲಿ ನಿಮ್ಗೆ ವಿಶೇಷವಾದ ಆಸಕ್ತಿ ಯಾವ ರೀತಿಯಾಗಿ ಬಂತು ಸರ್?
ಅಂದರೆ ನಾನು 30 ವರ್ಷ, 35 ವರ್ಷ ಒಬ್ಬರಲ್ಲಿ ದುಡಿತಿದ್ದೆ ಸಂಬಳಕ್ಕೆ. ದಿವಸಕ್ಕೆ 150 ರೂಪಾಯಿ ಹಿಡಿದು 600 ರೂಪಾಯಿ ತನಕ ದುಡಿತಿದ್ದೆ 35 ವರ್ಷ. ಮತ್ತೆ ಅವರನ್ನು ಬಿಟ್ಟು ನಾನು ಸ್ವಂತ ಮಾಡಿದೆ, ಓನ್ ಬಿಸ್ನೆಸ್ ಮಾಡಿದೆ. ಅದರಲ್ಲಿ ಮಾಡಿದ ಮೇಲೆ ನನಗೆ ಸ್ವಲ್ಪ ಇಂಪ್ರೂವ್ ಆಯಿತು. ಅದಕ್ಕಿಂತ ಮುಂಚೆ ಎಲ್ಲ ಕೆಲಸ ಮಾಡ್ತಿದ್ದೆ, ಬ್ರೋಕರ್ ಕೆಲಸ, ಬೋಟಿನ ಕೆಲಸ, ಬೊಂಡ ಹೊರದೆಲ್ಲ A to Z ಮಾಡಿ ಬಂದದ ಮೇಲೆ ಮತ್ತೆ ಸ್ವಂತ ಬಿಸ್ನೆಸ್ ಮಾಡಿದೆ. ಹಾಗೆ ದೇವರ ದಯೆಯಿಂದ ಈಗ ತೃಪ್ತಿಯಲ್ಲಿದ್ದೆ.
ಓಕೆ ಸರ್, ವಿಶೇಷವಾಗಿ ಈ ಮೀನುಗಾರಿಕಾ ಪ್ರಕ್ರಿಯೆ ಯಾವ ರೀತಿಯಾಗಿ ನಡೆಯುತ್ತೆ ಸರ್?
ಅಂದರೆ ಮೀನುಗಾರಿಕೆ ಪ್ರಕ್ರಿಯೆ ಅಂದರೆ ಈ ಬೋಟು ಸಮುದ್ರಕ್ಕೆ ಹೊಸ ಬೋಟ್ ಇಡ್ತಾರಲ್ಲ, ಬೋಟ್ ಇಟ್ಟು ಅದಕ್ಕೆ ಜನ ಬೇಕು. 10 ಜನ, 8 ಜನ ಕೆಲಸಕ್ಕೆ ಹೋಗ್ಬೇಕು. ಅವರು 10 ದಿನ, 10 ದಿನ, 12 ದಿನ ಸಮುದ್ರದಲ್ಲಿ ಇರ್ತಾರೆ. ಬಲೆ ಹಾಕಿ ಬಲೆಯಲ್ಲಿ ಸ್ವಲ್ಪ ಮಿಸ್ಟೇಕ್ ಆದರೆ ಸೀದಾ ಒಳಗೆ ಬರ್ತದೆ. ಡೀಸೆಲ್ ವರ್ಕೌಟ್ ಆಗುದಿಲ್ಲ ಹೆಚ್ಚಿನವರಿಗೆ. ಈಗದ ಪರಿಸ್ಥಿತಿ ಡೀಸೆಲ್ ವರ್ಕೌಟ್ ಆಗುದಿಲ್ಲ, ಲಾಸಲ್ಲಿ ಬರುದು. ಅಂದರೆ ಹೋಗಿ ಹೋಗ್ತಾರೆ, ಅವರಿಗೆ ದುಡಿಯುವವರಿಗೆ ಸ್ವಲ್ಪ ಸ್ವಲ್ಪ ಸಿಗ್ತದೆ, ಅದು ಮಾಲೀಕರಿಗೆ ಏನು ಸಿಗುದಿಲ್ಲ ಈಗಿನ ಪರಿಸ್ಥಿತಿಯಲ್ಲಿ.
ಸರ್, ಈ ಬಲೆ ತಯಾರಿಕೆಯ ಪ್ರಕ್ರಿಯೆ ಯಾವ ರೀತಿಯಾಗಿ ನಡೆಯುತ್ತೆ?
ನಮ್ದಂದ್ರೆ ಈಗ ಒಂದು ಬೋಟ್ನವರು ಬಲೆಗೆ ವಾಟರ್ ಕೊಡ್ತಾರೆ, ಇಂಥ ಮೀನು ಬಂಗುಡೆ ಮತ್ತು ಪಾಂಬುಲು ಅದಕ್ಕೆಲ್ಲ ಒಂದೊಂದು ಬಲೆ ಹೇಳ್ತಾರೆ. ಆ ಬಲೆ ಯಾವ ರೀತಿಯಲ್ಲಿ ನಮಗೆ ಬಲೆ ಸೆಟ್ ಮಾಡಬೇಕಂತ ನಾವು ಯೋಚನೆ ಮಾಡ್ತೇವೆ.
ಓಕೆ ಓಕೆ
ಯೋಚನೆ ಮಾಡಿ ಮತ್ತೆ ಸೆಟ್ ಮಾಡಿ ಕೊಡ್ತೇವೆ. ಅದು ನಾವು ಮಾಡಿದ ನಮ್ಮ ಧೈರ್ಯದಲ್ಲಿ ನಾವು ಮಾಡಿ ಕೊಡ್ತೇವೆ ಸೆಟ್. ಅದು ಬೋಟಲ್ಲಿ ಹೋಗಿ ಅವರು ಅದಕ್ಕೆ ಚೈನ್ ಗುಂಡೆಲ್ಲ ಕಟ್ಟಲಿಕ್ಕೆ ಉಂಟು, ಕಟ್ಟಿ ಬೋರ್ಡು ಹಾಕಬೇಕು.
ಓಕೆ
ಬೋರ್ಡು ನಾವು ಖಾಲಿ ಬಲೆ ಸೆಟ್ ಮಾಡಿ ಕೊಡುದು, ಅದಕ್ಕೆ ಗುಂಡೆಲ್ಲ ಕಟ್ಟಲಿಕ್ಕೆ ಉಂಟು ಅವರು.
ಹ್ಮ್ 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 ಹ್ಮ್
ಅದರ ಮೇಲೆ ಅಲ್ಲಿ ಅವ್ರು ಸೆಟ್ಟಿಂಗ್ ಮಾಡೋದು ಅವರು, ನಾವು ಸೆಟ್ ಮಾಡಿ ಕೊಟ್ಟರೆ ಒಮ್ಮೊಮ್ಮೆ ಅವರಿಗೆ ಸೆಟ್ಟಿಂಗ್ ಆಗುದಿಲ್ಲ, ಹಾಗೆ ಅವರದ್ದು ಪ್ರಾಬ್ಲಮ್ ಬರ್ತದೆ ಸೆಟ್ಟಿಂಗ್ ಮಾಡಿ.
ಓಕೆ
ಮತ್ತೆ ನಾವು ಇನ್ನು ಐಡಿಯಾ ಹೇಳ್ತೀವಿ, ಹೀಗೆ ಕಟ್ಟಿ ಹೀಗೆ ಎಳೀರ ಅಂತ, ಆಮೇಲೆ ಸೆಟ್ ಆಗ್ತದೆ ಯಾವ ಯಾವ ಮೀನಿಗೆ ಅಂತ.
ಹ್ಮ್ ಹ್ಮ್ ಹ್ಮ್
ಈ ಕೆಲವು ಟೈಪ್ ಬಲೆ ಉಂಟು, ಒಂದು ಕುಮಟ ಬಲೆ, ಈ ಅರಣೆ ಬಲೆ ಎಲ್ಲ, ಬಂಗುಡೆ ಬಲೆ, 15,000 30,000 ಬಲೆ ಎಲ್ಲ ಉಂಟು, ದೊಡ್ಡ ದೊಡ್ಡ ಕಣ್ಣಿದು.
ಹ್ಮ್ ಹ್ಮ್ ಓಕೆ
ಆ ಬಲೆಯಲ್ಲಿಯೇ ಸೆಟ್ ಮಾಡು. ಮುಂಚೆ ಬಂದದ್ದು ಚಿಕ್ಕ ಚಿಕ್ಕ ಕಣ್ಣು ಬಲೆ, ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡುವಾಗ ಬಂದದ್ದು ಚಿಕ್ಕ ಕಣ್ಣು ಬಲೆ.
ಹ್ಮ್ ಹ್ಮ್
ಈಗ ದೊಡ್ಡ ದೊಡ್ಡ ಕಣ್ಣು, ಚಿಕ್ಕ ಕಣ್ಣಿನ ಅಡ್ರೆಸ್ ಇಲ್ಲ ಈಗ. ಆ ಬಲೆಯಲ್ಲಿ ಮೀನು ಬರುವುದಿಲ್ಲ ಈಗ. ಈಗ ದೊಡ್ಡ ದೊಡ್ಡ ಕಣ್ಣು 20,000 30,000 ಅಂತ ಬಲೆಯಲ್ಲಿ ಬರುದು ಈಗ ಮೀನು.
ಅಂದ್ರೆ ನೀವೀಗ ನಿಮ್ಗೆ ಇಲ್ಲಿ ಆರ್ಡರ್ ಬಂದದನ್ನ ನೀವು ತಯಾರಿ ಮಾಡಿ ಬೇರೆಯವರಿಗೆ ನೀವು ಕೊಡ್ತೀರಂತ.
ನಾವು ತಯಾರು ಮಾಡಿ ನಾನು ಅವರಿಗೆ ಕೊಡುದು.
ಇದನ್ನ ಪ್ರಕ್ರಿಯೆ ಯಾವ ರೀತಿ ಆಗುತ್ತಂದ್ರೆ ನೀವು ಕೈಯಲ್ಲೇ ಹೆಣಿತೀರಾ, ಯಾವುದೇ ರೀತಿಯ ತಂತ್ರಜ್ಞಾನದ ಬಳಕೆ ಇಲ್ಲ.
ಕೈಯಲ್ಲಿ ಅಲ್ಲ, ಅಲ್ಲಿ ಇಂಜಿನಲ್ಲಿ, ಬೋಟಲ್ಲಿ ಇಂಜಿನಲ್ಲಿ ಎಳಿತಾರೆ, ಅಂದ್ರೆ ಹಾಕ್ತಾರೆ. ಅದು ಕೈ ಎಳೆಯೋದು ಕೈಯಲ್ಲಿ ಸಮುದ್ರದಲ್ಲಿ. ಅದಕ್ಕೆ 10 ಜನ ಉಂಟು ಒಂದೊಂದು ಬೋಟಿಗೆ.
ಓಕೆ ಹ್ಮ್ ಹ್ಮ್
ಅದು ಅವರು ದುಡಿಯೋದ್ರಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆದರೆ ನಮಗೆ ಮೀನಿದ ಬಲೆದ ಕಂಪ್ಲೇಂಟ್ ಬರ್ತದೆ, ಆ ಬಲೆಯಲ್ಲಿ ಮೀನು ಬರುವುದಿಲ್ಲ ಅಂತ.
ಓಕೆ.
ಅಂದರೆ ಮಿಸ್ಟೇಕ್ ಪ್ರಾಬ್ಲಮ್ ಅವರದ್ದು ಇರ್ತದೆ. ಒಂದೊಂದು ಸಲ ನಮ್ದು ಈಗ 10 ಬೆರಳು ಒಂದೇ ಲೆಕ್ಕ ಇರುವುದಿಲ್ಲ, ಒಂದೊಂದು ಪ್ರಾಬ್ಲಮ್ ಬರ್ತದೆ.
ಹ್ಮ್
ಅದೇ ಪ್ರಾಬ್ಲಮ್ ಬಂದರೂ ನಾವು ನಮ್ಮ ಹತ್ರ ಪ್ರಾಬ್ಲಮ್ ಬಂದರೆ ನಾವು ಸಾಲ್ವ್ ಮಾಡಿ ಕೊಡ್ತೇವೆ ಅವರಿಗೆ ಫ್ರೀಯಲ್ಲಿ, ಹಣ ತಗೊಳ್ಳಿಕ್ಕೆ ಆಗುದಿಲ್ಲ.
ಓಕೆ.
ಹಾಗೆ
ಮತ್ತೆ ಈ ಬಲೆಗಳಲ್ಲಿ ಎಷ್ಟು ವಿಧ ಇದೆ ಸರ್?
ಬಲೆಗಳಲ್ಲಿ ಸಾಧಾರಣ ಕಡಿಮೆ ಒಂದು 15-20 ಇದು ಬರ್ತದೆ.
ಅದನ್ನ ನೀವು ಯಾವ ರೀತಿ ವಿಂಗಡಿಸ್ತೀರಾ?
ನಾವಂದ್ರೆ ಈಗ ಒಂದು ಬಲೆ ಸೆಟ್ ಮಾಡ್ತೇವೆ, ಅದು ಎದುರಿಗೆ ಹಿಂದೆ ಚಿಕ್ಕ ಕಣ್ಣಿಂದ ಸಾಧಾರಣ ಒಂದು 20,000 ಲೆಂಟ್ ಉಂಟಲ್ಲ, ಅಷ್ಟರ ಸಣ್ಣ 30,000 ಅದೆಲ್ಲ ಅಷ್ಟರವರೆಗೆ ಮಾಡ್ತೇವೆ.
ಹ್ಮ್ ಹ್ಮ್
ಚಿಕ್ಕ ಚಿಕ್ಕ ಈಗ ಒಂದು 30ರದ್ದಾದ್ರೆ 40, 60, 80, 120, 200, 300, 400 ಹಾಗೆ ಆ ಒಂದು ಸೈಜ್ ಉಂಟು. ದೊಡ್ಡ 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 ದೊಡ್ಡದಾಗ್ತಾ ಬರ್ತದೆ ಬಲೆ.
ಅಂದ್ರೆ ಒಂದೇ ಬಲೆ ವ್ಯತ್ಯಾಸ ಆಗುತ್ತೆ.
ಒಂದೇ ಬಲೆಯಲ್ಲಿ 13 ಟೈಪ್ ಬಲೆ, ಒಂದೇ ಬಲೆಯಲ್ಲಿ 13 ಟೈಪ್ ಬಲೆ ಬರ್ತದೆ.
ಓಕೆ.
13 ನಮ್ನೆ ಅಂದ್ರೆ ಚಿಕ್ಕ ಚಿಕ್ಕ. ಅದರಲ್ಲಿ ಈಗ ಕೆಂಪು ಬಲೆ, ಬಾಹುಬಲಿ ಬಲೆ ಎಲ್ಲ ಮಾಡ್ತೇವೆ. ಈಗ ಈಗ ನೀವು ಬಲೆ, ಬಾಹುಬಲಿ, ಬ್ಲ್ಯಾಕ್ ಟೈಗರ್ ಎಲ್ಲ ಹೊಸ ಹೊಸ ಹೆಸರು ಮಾಡಿ ಇಲ್ದಿದ್ದೇವೆ.
ಈಗಿನ ಜನರೇಷನ್ಗೆ ತಕ್ಕ ಹೆಸರನ್ನ ಇಟ್ಟಿರೋದು.
ಈಗಿನ ಜನರೇಷನ್ಗೆ ಮುಂಚಿನ ಕಾಲದಲ್ಲಿ ಎಲ್ಲ ಅದಕ್ಕೆ ಹೆಸರಿಲ್ಲ, ಸ್ಪೀಡ್ ಬಲೆ, ಕರೆ ಬಲೆ ಅಂತ ಹೇಳ್ತಿದ್ರು.
ಮುಂಚಿನ ಕಾಲದಲ್ಲಿ ಅದು ಯಾವ ರೀತಿಯಾಗಿತ್ತು?
ಈಗ Bahubali, black tiger, Chennai express ಹಾಗೆಲ್ಲ ಒಂದೊಂದು ಹೆಸರು. ಅದು ನಾವು ಹೆಸರು ಸೆಟ್ ಮಾಡುದು, ಅದು ಪಾಸ್ ಆಗ್ತದೆ ಅಲ್ಲಿ.
ಮೆಷಿನ್ ವರ್ಕ್ಸ್ ಜಾಸ್ತಿ ಆಗ್ತದೆ, ಎಲ್ಲದರಲ್ಲೂ ತಂತ್ರಜ್ಞಾನ ಬಳಕೆ ಆಗ್ತಾ ಇದೆ ಎಲ್ಲದರಲ್ಲೂ. ಸೊ ನೀವಿಲ್ಲಿ ಕೈಯಲ್ಲಿ ಏನ್ ಬಲೆ ಎಣಿತಾ ಇದ್ದೀರಾ, ಇದ್ರಲ್ಲಿ ಏನಾದ್ರೂ ಮಿಷಿನ್ ಅಲ್ಲಿ ಬೇರೆ ಯಾರಾದ್ರೂ ಮಂಗಳೂರಲ್ಲಿ ಮಾಡ್ತಾ ಇದ್ರೆ ನಿಮ್ಮ ವೃತ್ತಿಗೆ ಏನಾದ್ರೂ ಪರಿಣಾಮ ಬೀಳಿದ್ಯಾ?
ಇಲ್ಲ, ಇದು ಮಿಷಿನ್ ಅಂದ್ರೆ ಮಿಷಿನಲ್ಲಿ ಬಲೆ ಮಾಡುದು ಫ್ಯಾಕ್ಟ್ರಿಯಲ್ಲಿ ಮಾತ್ರ. ಅದಕ್ಕೆ ಒಂದೊಂದು ಪೀಸ್ ಮಾಡುದು, ಅದನ್ನು ನಾವು ಇಲ್ಲಿ ಕಟ್ಟಿಂಗ್ ಮಾಡಿ ಸೆಟ್ಟಿಂಗ್ ಮಾಡಿದ್ರೆ ಮಾತ್ರ ಕೈಯಲ್ಲಿ ಮಾಡಬೇಕು.
ಓಕೆ.
ಅದರಲ್ಲಿ ಮಿಷಿನಲ್ಲಿ ಮಾಡ್ಲಿಕ್ಕೆ ಆಗುದಿಲ್ಲ.
ಆಗೋದಿಲ್ಲ. ಸೊ ಮೆಷಿನ್ ಬಳಕೆ ಆಗೋದಿಲ್ಲ.
ಅಂದ್ರೆ ಖಾಲಿ ನಮಗೆ ರೋಪ್ ಟೈಟ್ ಮಾಡ್ಲಿಕ್ಕೆ ಅಂಥದ್ದೊಂದು ಮಿಷಿನ್ ಮಾತ್ರ ಬೇಕಿದ್ದದ್ದು.
ಓಕೆ.
ಅದು ಕೂಡ ಅಗತ್ಯ ಇಲ್ಲ, ನಾವು ಜನ ಎಲ್ದು ಟೈಟ್ ಮಾಡ್ತೇವೆ.
ಹ್ಮ್ ಹ್ಮ್
ಅದು ಈಗ ಈಗ ಹೊಸ ತಂದದ್ದು, ಅದು ಒಂದು ಡ್ರಮ್ಮಿನ ಹಾಗೆ ರೋಪ್ ಟೈಟ್ ಮಾಡ್ಲಿಕ್ಕೆ ಸಹಾಯ ಆಗ್ತದೆ.
ಓಕೆ, ಅದು ನಿಮ್ಗೆ ಸಹಾಯ ಆಗ್ತಾ ಇದೆ ನಿಮ್ಮ ಈ ವೃತ್ತಿಗೆ.
ಈಗ ಇನ್ನೊಂದು ಬಂದಿದೆ, ಇಂಥ ತಸಿರಿಗೆ ನೂಲು ಹಾಕುದು, ಅದೊಂದು ಮಿಷಿನ್ ಬಂದಿದೆ.
ಹ್ಮ್ ಹ್ಮ್
ಅಂದ್ರೆ ನಾವು ಯೂಸ್ ಮಾಡುದಿಲ್ಲ. ಅದಂದ್ರೆ ನಾನು ತಗೊಂಡ್ರೆ ಇಲ್ಲಿ 4-5 ಜನ ದುಡಿಯುವವರಿಗೆ ಅವರಿಗೆ ಕೆಲಸ ಇರುವುದಿಲ್ಲ, ಅವ್ರ ಮನೆಯಲ್ಲಿ ಕೂತ್ಕೊಳ್ಬೇಕು.
ಹ್ಮ್ ಹ್ಮ್
ನಮಗೆ ಖಾಲಿ ಒಬ್ಬ ಸಾಕು ಆ ಮಿಷಿನ್ಗೆ ಮಾಡ್ಲಿಕ್ಕೆ.
ಓಕೆ. ಸರಿ, ಬಲೆ ತಯಾರಿಕೆ ವಿಧಾನ ಹೇಗೆ? ಇದಕ್ಕೆ ಯಾವ್ದಾದ್ರು ವಿಶೇಷವಾಗಿ ಸಾಮಗ್ರಿಗಳನ್ನ ತಾವು ಉಪಯೋಗಿಸ್ತೀರಾ?
ನಾವಂದ್ರೆ ಬಲೆ ತಯಾರಿಕೆ ಮಾಡ್ಲಿಕ್ಕೆ ನಮ್ಮ ಕೈಯಲ್ಲಿ ವರ್ಕ್ ಮಾಡುದು. ಕೈಯಲ್ಲಿ ವರ್ಕ್ ಮಾಡಿದ್ರೆ ನಮ್ಗೆ ಇದು ನಮ್ಗೆ ಬೇಕಿದ್ದದ್ದು ಇದೆ.
ಹ್ಮ್
ಈ ನೂಲನ್ನು ಇದಕ್ಕೆ ಹಾಕುದು, ಮತ್ತು ಇದು ಬಲೆ ಕಟ್ ಮಾಡ್ಲಿಕ್ಕೆ ಖಾಲಿ ಚಾಕು, ನಮ್ಗೆ ಇದೇ ಉಪಯೋಗ ಎರಡೇ.
ಓಕೆ.
ಮತ್ತೆ ಮಿಷಿನ್ ಗಿಷಿನ್ ಏನಿಲ್ಲ, ಕೈಯಲ್ಲಿ ನಮ್ಮ ಸುರಿಯಿಂದ ಹಾಗೆ.
ಓಕೆ.
ಮಿಷಿನಲ್ಲಿ ಅಂದ್ರೆ ಬಲೆ ರೆಡಿ, ಫ್ಯಾಕ್ಟ್ರಿಯಲ್ಲಿ ರೆಡಿ ಮಾಡೋದು ಬಲೆ, ಇಲ್ಲಿ ನಮಗೆ ಕೈಗಾರಿಕೆ ಅಲ್ಲ.
ಹ್ಮ್ ಹ್ಮ್ ಓಕೆ,
ಈಗ ನಾವು ನಮಗೆ ಮಿಷಿನ್ ಬಂದ್ರೆ ದುಡಿಯುವವರಿಗೆ ಕೆಲಸ ಇಲ್ಲ.
ಕರೆಕ್ಟ್. ಸೊ ನೀವು ಹೇಳ್ತಾ ಇರುವಂತದ್ದು ಕಳೆದ 15 ವರ್ಷಗಳಿಂದ, ನೀವು ಆಗಾಗ್ಲೇ ಹೇಳಿದ್ರಿ 15 ವರ್ಷಗಳಿಂದ ಈ ಕ್ಷೇತ್ರದಲ್ಲಿ ತಾವು ಸೇವೆಯನ್ನ ಸಲ್ಲಿಸ್ತಾ ಇದ್ದೀರಾ ಅಂತ. ಹಾಗಾದ್ರೆ ಕಳೆದ 15 ವರ್ಷಗಳಿಂದ ಕೂಡ ನೀವು ಇದೇ ಸಾಧನಗಳನ್ನ ಬಳಸಿಕೊಂಡು ಕೆಲಸವನ್ನ ಮಾಡ್ತಾ ಇದ್ದೀರಾ, ಯಾವುದೇ ರೀತಿಯ ಯಂತ್ರೋಪಕರಣಗಳ ಬಳಕೆ ಇದುವರೆಗೂ ಆಗಿಲ್ಲ.
ಇದೇ ಹೌದು, ಇದೇ ಸಾಧನ, ಯಾವುದಿಲ್ಲ, ಯಾಗಿಲ್ಲ.
ಸೊ ಆದ್ರೆ ಕೆಲಸ ಮಾಡುವವರ ದುಡಿಮೆಗೆ ಅಡ್ಡ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ತಾವು ಮಾಡ್ತಾ ಇಲ್ಲ ಅಂತ ತಾವು ಹೇಳ್ತಾ ಇದ್ದೀರಾ.
ಹೌದು ಹೌದು.
ಒಳ್ಳೆ ಇನಿಷಿಯೇಟಿವ್ ಸರ್. ಹಾಗೆ ಯಾವ್ದಾದ್ರು ವಿಶೇಷ ರೀತಿಯ ಗುಣಮಟ್ಟದ ವಸ್ತುಗಳನ್ನ ಬಳಕೆ ನೀವು ಮಾಡ್ತಾ ಇದ್ದೀರಾ ಈ ಕಾರ್ಯದಲ್ಲಿ ಅಂತ?
ಇಲ್ಲ.
ಯಾವುದೇ ರೀತಿಯ ಅಡಿಷನಲ್ ಈಗ ತಂತ್ರಜ್ಞಾನ ಮುಂದುವರೆದಿದೆ, ನಮ್ಗೆಲ್ರಿಗೂ ಗೊತ್ತಿದೆ ತಂತ್ರಜ್ಞಾನ ಎಷ್ಟು ಮುಂದುವರೆದಿದೆ ಅಂತ. ಸೊ ವರ್ಷ ವರ್ಷ ಹೊಸ ರೀತಿಯ ಇನ್ವೆನ್ಷನ್ಗಳು ಆಗ್ತಾ ಇದೆ.
ಹೌದು
ಸೊ ಅದನ್ನ ನೀವು ನಿಮ್ಮ ವೃತ್ತಿ ಜೀವನದಲ್ಲಿ ನೀವು ಬಳಕೆ ಮಾಡಿದ್ದೀರಾ?
ಹೌದು. ಈಗ ಒಂದೊಂದು ವರ್ಷಕ್ಕೆ ಒಂದೊಂದು ಟೈಪ್ ಬಲೆ ನಾವು ಇಳಿಸ್ತೇವೆ.
ಓಕೆ.
ಅಂದ್ರೆ ಈ ವರ್ಷ ಬಾಹುಬಲಿ ಬಂತು, ನೆಕ್ಸ್ಟ್ ವರ್ಷ ಇನ್ನೊಂದು ಜಾಗುವರ್, ಹಾಗೆಲ್ಲ ಹೆಸರು ಇಡ್ತಾ ಬರ್ತೇನೆ.
ಹ್ಮ್ ಹ್ಮ್
ಆ ಬಲೆ ಫೇಮಸ್ ಆಗ್ತದೆ, ಒಮ್ಮೆಮ್ಮೆ ಫೇಲ್ ಆಗ್ತದೆ. ಅಂದ್ರೆ ನಮ್ಮ ದೇವರನ್ನು ಮುಂದಿಟ್ಟು ನಾವು ಬಲೆ ಇಳಿಸುದು ಯಾವ್ದು ಕೆಲಸ ಮಾಡುದಾದ್ರು.
ಹಾಗಾದ್ರೆ ನೀವು ಹೇಳ್ತಾ ಇರುವಂತದ್ದು ಬಲೆ ಹೆಸರಿನಿಂದ ಫೇಮಸ್ ಆಗ್ತಾ ಇದೆ ಅಥವಾ ತಮ್ಮ ವೃತ್ತಿಯಿಂದ ಆಗ್ತಾ ಇದೆಯಾ?
ಹೆಸರು ನಮ್ಮ ವ್ಯಕ್ತಿಯಿಂದ ಕೂಡ ಮತ್ತೆ ಹೆಸರು ಕೂಡ.
ಓಕೆ.
ಈಗ ಇದೇ ಟೈಪ್ ಬಲೆ ಮಾಡುದು, ಅದೇ ಖಾಲಿ ನೂಲು ಕಲರ್ ಚೇಂಜ್ ಮಾಡಿದ್ರೆ ಕೂಡಲೇ ಬಲೆದ ಹೆಸರು ಚೇಂಜ್.
ಹ್ಮ್ ಹ್ಮ್
ಹಾಗೆ ಬಲೆ ಸೇಮೆ ಇರ್ತದೆ, ಅಂತ ಕಣ್ಣು ದೊಡ್ಡದು ಚಿಕ್ಕದಷ್ಟೇ, ಆ ಹೆಸರು ಚೇಂಜ್ ಮಾಡ್ತಾ ಹೋಗ್ತೀವಿ ನಾವು.
ಓಕೆ ಓಕೆ. ಸೊ ಈಗ ನೀವು ಹೆಸರಿನ ಬಗ್ಗೆ ಹೇಳಿದ್ರಿ. ಸೊ ಆ ಹೆಸರಿನ ಬಗ್ಗೆ ಮಾತಾಡ್ಬೇಕಂತ ಅಂದ್ರೆ ಹೆಸರನ್ನ ನೀವೇ ಇಡ್ತೀರಾ ಅಥವಾ ಎಲ್ಲ ಕಡೆ ಆ ಹೆಸರನ್ನ ಅದೇ ರೀತಿ ಇನ್ವೆಂಟ್ ಮಾಡ್ತಾರಾ?
ಇಲ್ಲ, ಜಾಸ್ತಿ ಜಾಸ್ತಿ ಇಡುದಂದ್ರೆ ನಾನೇ ಹೆಸರು ಇಡುದು.
ಓಕೆ.
ಇಲ್ಲಿ ಮಂಗಳೂರು ಮಲ್ಪೆಯಲ್ಲಿ ಹೆಸರು ಇಡುದು ನಾನೇ ಜಾಸ್ತಿ. ಅಂದ್ರೆ ಆ ಹೆಸರು ನಮ್ಮ ಬಲೆ ನೋಡಿ ಕೆಲವು ಅದೇ ಹೆಸರು ಇಡ್ತಾರೆ, ಹಾಗೆ ಹಾಗೆ ಬರ್ತದೆ.
ಹ್ಮ್ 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 ಓಕೆ.
ಒಂದೊಂದು ಹೆಸರು, ಒಂದೊಂದು ಬಲ್ಲೆದ ಹೆಸರು ಮಲ್ಪೆಯಲ್ಲಿ ಬರ್ತದೆ, ಮಲ್ಪೆಯಿಂದ.
ಹ್ಮ್ ಹ್ಮ್
ಅದಕ್ಕೆ ನಾವು ಕಂಬೈನ್ ಮಾಡಿ ಅದನ್ನು ಇನ್ನೂ ಹೆಸರು ಚೇಂಜ್ ಮಾಡ್ತೀವಿ ನಾವು.
ಹ್ಮ್ ಹ್ಮ್ ಓಕೆ. ಮತ್ತೆ ಆ ಪ್ರಶ್ನೆಗೆ ಬರ್ತೇನೆ ಸರ್. ಹೆಸರು ಅಂತ ಹೇಳಿದ್ರಿ, ಆ ಹೆಸರು ಇಡ್ಬೇಕಂದ್ರೆ ನಿಮ್ಮ ಮೆದ್ಲು ಚುರುಕಿರ್ಬೇಕು. ಸೊ ಯಾವ ರೀತಿಯಾಗಿ ಒಂದು ಬಲೆಗೆ ನೀವು ಹೆಸರನ್ನ ಚೂಸ್ ಮಾಡ್ಬೇಕಂದ್ರೆ ಯಾವ ರೀತಿಯಾಗಿ ಮಾಡ್ತೀರಾ? ಅಂದ್ರೆ ಈ ಬಲೆಗೆ ಬಾಹುಬಲಿಯೇ ಇಡ್ಬೇಕು ಅಥವಾ ಈ ಬಲೆಗೆ ನೀವು ಇದೇ ಹೆಸರನ್ನ ಇಡ್ಬೇಕು ಅಂತ ಹೇಗೆ ನೀವು ಆಯ್ಕೆ ಮಾಡ್ತೀರಾ?
ಅಲ್ಲ, ನಾವು ಈಗ ಒಬ್ಬೊಬ್ಬರು ಹೊಸ ತಿಳಿಸ್ತಾರೆ, ಅವರು ಬಾಹುಬಲಿ 1 ಅಂತ ಹೇಳ್ತಾರೆ. ನಾವೆಂತ ಕಣ್ಣಿದ್ದು ಸೇಪಿ ಚೇಂಜ್ ಮಾಡಿ ಬಾಹುಬಲಿ 2, ಬಾಹುಬಲಿ 3 ಹಾಗೆ ಮಾಡ್ತಾ ಹೋಗ್ತೇವೆ.
ಓಕೆ ಓಕೆ. ಸೊ ಪರ್ಟಿಕ್ಯುಲರ್ ಆಗಿ ಬಾಹುಬಲಿ ಅಂತ ಇಡೋದಕ್ಕೆ ಬೇರೆ ಯಾವುದೇ ರೀತಿಯ ಕಾರಣ ಇಲ್ಲ.
ಇಲ್ಲ, ಮತ್ತೆ ಈಗ ನಾನೊಂದು ಕಪ್ಪು ಬಲೆ ಅಂತ ಹೇಳಿಸಿದೆ, ನಾನು ಅದಕ್ಕೆ ಬ್ಲ್ಯಾಕ್ ಟೈಗರ್ ಅಂತ ಹೆಸರಿಟ್ಟಿದ್ದೇನೆ, ಅದು ಫೇಮಸ್ ಆಗ್ತಾ ಉಂಟು.
ಹ್ಮ್ ಹ್ಮ್ ಓಕೆ.
ಮತ್ತೆ ಚೆನ್ನೈ ಎಕ್ಸ್ಪ್ರೆಸ್ ಒಂದು ವರ್ಷ ಇಲ್ಲಿ ಗುಜರಾತಿಂದ ಬಲೆ ಬಂದಿತ್ತು, ಗುಜರಾತ್ ಎಕ್ಸ್ಪ್ರೆಸ್.
ಹ್ಮ್ ಹ್ಮ್
ನಾವು ಅದೇ ಟೈಪ್ ಬಲೆ ಚೇಂಜ್ ಮಾಡಿ, ಅದು ಬಲೆ ಕಲರ್ ಚೇಂಜ್, ನಾನು ಕಲರ್ ಚೇಂಜ್ ಮಾಡಿ ಚೆನ್ನೈ ಎಕ್ಸ್ಪ್ರೆಸ್ ಅಂತ ಇಟ್ಟೆ.
ಓಕೆ.
ಇಡೀ ಮ್ಯಾಂಗ್ಳೂರು ಕೇರಳ ಫುಲ್ ಫೇಮಸ್ ಆಯ್ತು ನನ್ನ ಹೆಸರು.
ಹ್ಮ್ ಹ್ಮ್
ಅದೊಂದು 2 ವರ್ಷ, 2-3 ವರ್ಷ ಫುಲ್ ಫೇಮಸ್ ಆಗಿದೆ.
ಆ ಒಂದು ಬಲೆಯ ಹೆಸರಿನಿಂದಾಗಿ. ಸೊ ಈ ವರ್ಷಕ್ಕೆ ಯಾವ್ದಾದ್ರು ಆ ರೀತಿ ಹೆಸರು ಇಟ್ಟಿದ್ದೀರಾ?
ಈ ವರ್ಷ ಬ್ಲ್ಯಾಕ್ ಟೈಗರ್ ಬಂದು ಇಟ್ಟಿದೆ. ಅಂದ್ರೆ ಈ ಸಲ ಮೀನಿಲ್ಲ, ಆದ ಕಾರಣ ಜಾಸ್ತಿ ನಡೆಯುವುದಿಲ್ಲ ಕೆಲಸ,
ಓಕೆ. ಮೀನ್ ಕಡಿಮೆ ಆಗಿದೆ ಅಂತ ತಾವು ಹೇಳ್ತಾ ಇದ್ದೀರಾ.
ಕಡಿಮೆ, ಏನಿಲ್ಲ, ಫುಲ್ ಕಡಿಮೆ, ಬಿಸ್ನೆಸ್ ಇಲ್ಲ,
ಸೊ ಮೀನು ಕಡಿಮೆ ಆಗಿರೋದ್ರಿಂದ ನಿಮ್ಮ ಬಲೆಯ ಹೆಸರು ಕೂಡ ಅಷ್ಟು ಫೇಮಸ್ ಆಗಿಲ್ಲ ಅಂತ ತಾವು ಹೇಳ್ತಾ ಇದ್ದೀರಾ.
ಆಗುದಿಲ್ಲ. ಹೌದು.
ಓಕೆ ಸರ್, ವೃತ್ತಿ ಜೀವನದಿಂದ ನಿಮ್ಮ ಆರ್ಥಿಕ ಜೀವನಕ್ಕೆ ಬರುವುದಂತಾದ್ರೆ ನೀವು ಈಗಾಗಲೇ ಹೇಳಿದ್ದೀರಾ ಕಳೆದ 15 ವರ್ಷಗಳಿಂದ ಇದೇ ಒಂದು ವೃತ್ತಿಯಲ್ಲಿ ನೀವು ಇದ್ದೀರಾ. ನಿಮ್ಮ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಈ ವೃತ್ತಿಯಲ್ಲಿ ಇದೆಯಾ ಸರ್, ಅಥವಾ ನಿಮ್ಮ ಅಣ್ಣ ತಮ್ಮಂದ್ರು ಯಾವ್ದಾದ್ರು ಈ ವೃತ್ತಿಯಲ್ಲಿ ಇದ್ದಾರಾ?
ಅಂದ್ರೆ ನನ್ನ ಫ್ಯಾಮಿಲಿ ಅಂತ ನನ್ನ ಮಿಸ್ಸಸ್ ಮಾತ್ರ ಬರೋದು ಈಗ ಬಿಸ್ನೆಸ್ಗೆ. ಮತ್ತು ಇಲ್ಲಿ ಇರ್ತಾರೆ ಮಿಸ್ಸಸ್ನ ತಂಗಿಯ ಗಂಡ ಎಲ್ಲ, ಮತ್ತು ಮಿಸ್ಸಸ್ ತಮ್ಮ.
ಹ್ಮ್ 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 ಹ್ಮ್
ಅಂದರೆ ಬಿಸ್ನೆಸ್ ಇಲ್ಲ, ದುಡಿದು ಸಂಬಳ ಕೊಂಡೋಗೋದು ಅಷ್ಟೇ.
ಓಕೆ.
ಬಿಸ್ನೆಸ್ಗೆ ಅಂದರೆ ಇನ್ನೂ ಸ್ವಲ್ಪ ಹೊತ್ತು ಸಮಯ ಮೇಲೆ ನನ್ನ ಮಗಳು ಬರ್ತಾಳೆ.
ಓಕೆ.
ನನಗೆ ಒಂದೇ ಮಗಳಿರುವುದು.
ಹ್ಮ್ ಹ್ಮ್
ಆ ಮಗಳನ್ನು ಇಲ್ಲಿಗೆ ಸೆಟ್ಲ್ ಮಾಡಿ ಮತ್ತು ನಮ್ಮದು ಫ್ರೀ ಬರ್ಡ್ ನೋಡೋದು ಅಷ್ಟೇ.
ಓಕೆ. ಸೊ ಆರ್ಥಿಕವಾಗಿ ಈ ವೃತ್ತಿ ಹೇಗೆ ನಿಮ್ಮ ಕೈ ಹಿಡಿದಿದೆ ಸರ್?
ತೊಂದರೆ ಇಲ್ಲ. ನಾವು ಕೆಲಸ ಸ್ಟಾರ್ಟಿಂಗ್ ಮಾಡಿದ ಕೂಡಲಿಂದ ಈಗ ಇಷ್ಟರವರೆಗೆ ತೊಂದರೆ ಇಲ್ಲ ಕೆಲಸ.
ಓಕೆ. ಸೊ ನಮ್ಗೆ ಈಗಾಗಲೇ ತಿಳಿದಿರುವಂತೆ ನೀವು ಮಂಗಳೂರು ಮಾತ್ರ ಅಲ್ಲದೆ ಕೇರಳ, ಗುಜರಾತ್ ಹೀಗೆ ನಿಮ್ಮ ಈ ವೃತ್ತಿ ಜೀವನ ಅಲ್ಲೆಲ್ಲ ಪಸರಿಸಿದೆ.
ಇಂಪ್ರೂವ್ಮೆಂಟ್ ಉಂಟು.
ಸೊ ಇದಕ್ಕೆಲ್ಲ ಕಾರಣ ಅಥವಾ ಅಷ್ಟು ದೂರ ಇದು ಮುಟ್ಲಿಕ್ಕೆ, ರೀಚ್ ಆಗ್ಲಿಕ್ಕೆ ಕಾರಣ ಏನು?
ಅಂದರೆ ಉಂಟು.
ಏನಾದ್ರೂ ಸ್ಟ್ರಾಟಜಿ ಇದೆಯಾ?
ನಾವು ಈಗ ಒಂದು ಬಲೆ ಮಂಗಳೂರಿಗೆ ಕೊಡ್ತೇವೆ. ಮಂಗಳೂರಿಗೆ ಕೊಟ್ಟರೆ ಅವರು ವೈರ್ಲೆಸ್ಸಲ್ಲಿ ಇವನ್ ಸೂರಜ್ ಬಲೆಯಲ್ಲಿ ಇಂತಿಂತ ಬಲೆ, ಚೆನ್ನೈ ಎಕ್ಸ್ಪ್ರೆಸ್, ಆ ಚೆನ್ನೈ ಎಕ್ಸ್ಪ್ರೆಸ್ಸಲ್ಲಿ ಒಳ್ಳೆ ಮೀನು ಬರ್ತಾ ಉಂಟು.
ಹ್ಮ್ ಹ್ಮ್
ಅವರು ಬೇರೆಯವರ ಹತ್ರ ಬಲೆ ತಗೊಂಡದ್ದು ನನ್ನ ಹತ್ರ ಒಂದು ಸ್ಯಾಂಪಲ್ ತಗೊಳ್ತಾರೆ, ಅವರ ಹತ್ರ ಒಂದು ಬಲೆ.
ಓಕೆ.
ಅಪ್ಪ ಆ ಬೋಟ್ ಒಂದು ಬೋಟ್ ತಗೊಂಡ್ರೆ ಆ ಬೋಟ್ ಸಾವುಕಾರಿಗೆ 10 ಬೋಟ್ ಇರ್ತದೆ.
ಹ್ಮ್ ಹ್ಮ್
ಒಂದು ತಗೊಂಡ್ರೆ 10 ತಗೊಳ್ತಾರೆ. ಅಂದರೆ ಮೀನು ದೇವಸ್ಥಾನಕ್ಕೆ ಮೀನು ಜಾಸ್ತಿ ಬರ್ತದೆ ಅಂತ.
ಓಕೆ. ಹ್ಮ್ ಹ್ಮ್
ಹಾಗೆ ಅಲ್ಲಿ ಇಲ್ಲಿಂದ ವೈರ್ಲೆಸ್ಸಲ್ಲಿ ಸುದ್ದಿ ಕೇಳಿ ಕೇರಳಕ್ಕೆ ಹೋಗ್ತದೆ, ಕೇರಳ ತಮಿಳುನಾಡು.
ಓಕೆ.
ಅಲ್ಲಿಂದ ಹಾಗೆ ನನಗೆ ನಾನು ಇಷ್ಟರವರೆಗೆ ಇರ್ತೀನಿ ಇಷ್ಟು ವರ್ಷ, 2 ವರ್ಷ ಮಾತ್ರ ತಮಿಳುನಾಡಿಗೆ ಹೋಗಿದೆ ಖಾಲಿ ಪರಿಚಯವಾಗಲಿಕ್ಕೆ.
ಹ್ಮ್ ಹ್ಮ್
ನನಗೆ ಪರಿಚಯ ಸಿಗಲಿಲ್ಲ, ಖಾಲಿ ಫೋನಲ್ಲಿ ಬಲೆಗೆ ಆರ್ಡರ್ ಬರುದು, ಗುರ್ತ ಏನಿಲ್ಲ ನನ್ನ ಹತ್ರ.
ಓಕೆ. ಓಕೆ.
ಹಾಗೆ ಮತ್ತೆ ಹಣ ಪೆಂಡಿಂಗ್ ಇಟ್ಟರು ಕೂಡ ಒಮ್ಮೆ ಬ್ಲಾಕ್ ಅಲ್ಲಿದ್ದು ಕೇರಳ ಕೂಡ ಕೆಲವು ಲಕ್ಷ ಹೋಯ್ತು, ಗುರ್ತಿಲ್ಲದೆ ಕಲಿಸುದು ನಾನು ಹಣ ಬಲೆ.
ಹ್ಮ್ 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 ಹ್ಮ್
ಈಗ ಒಂದು 2-3 ಸಲ ಹೋಗಿದ್ದೆ. ಅಂದರೆ ಆಚೆ ಹೋಗಿದ್ದ ಕೂಡಲೇ ನನಗೆ ಬಿಸ್ನೆಸ್ ಬರ್ತದೆ, ನಾನು ಹೋಗುದಿಲ್ಲ, ಬಂದದ್ದು ಸಾಕು ಅಂತ.
ಹ್ಮ್ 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 ಹ್ಮ್
ಹಾಗೆ.
ಓಕೆ. ಸೊ ತಾವು ಹೇಳ್ತಾ ಇದ್ದೀರಾ ಖಾಲಿ ಮಾಧ್ಯಮದ ಮುಖಾಂತರ ಮಾತ್ರ ಅಥವಾ ಫೋನ್ ಕರೆಗಳ ಮೂಲಕ ಮಾತ್ರ ತಾವು ನಿಮ್ಮ ಬಿಸ್ನೆಸ್ ಸ್ಟ್ರಾಟಜಿಯನ್ನ ಎಕ್ಸ್ಟೆಂಡ್ ಮಾಡಿದ್ದೀರಾ ಅಥವಾ ಮುಂದುವರಿಸಿದ್ದೀರಾ ಅಂತ.
ಹಾಂ, ಹೌದು ಹೌದು. ಈಗ ಕೂಡ ಬಿಸ್ನೆಸ್ ಫೋನಲ್ಲಿ ನಂದು ಕೇರಳ ಎಲ್ಲ ಬಿಸ್ನೆಸ್ ಹೋಗುದು,
ಇದ್ರಲ್ಲಿ ಓಕೆ, ಅಂದ್ರೆ ತಾವು ಹಾಗೆ ಅಲ್ಲಿ ಹೋಗಿ ಯಾವುದೇ ರೀತಿಯ ಮಾತುಕತೆ ನಡೆಯುವುದಿಲ್ಲ.
ಹೋಗುದಿಲ್ಲ, ಕಡಿಮೆ ಇಲ್ಲ, ಹೋಗುದಿಲ್ಲ ಆಚೆ.
ಸೊ ಇದ್ರಲ್ಲಿ ನಿಮ್ಗೆ ನಂಬಿಕೆ ಹೇಗೆ ಸರ್? ಅಂದ್ರೆ ಬರೇ ಒಂದು ವೃತ್ತಿ ಅಂತ ಹೇಳಿದ್ಮೇಲೆ ಬರೀ ಲಾಭ ಮಾತ್ರ ಅಲ್ಲ, ಅದರಲ್ಲಿ ನಷ್ಟ ಕೂಡ ಆಗ್ತದೆ ಒಂದು ವೃತ್ತಿಯಲ್ಲಿ.
ಹೌದು. ಹ್ಞೂ,
ಸೊ ಇದ್ರಲ್ಲಿ ನಿಮ್ಗೆ ಯಾವ ರೀತಿ ಪ್ರಭಾವ ಬೀರಿದೆ?
ನನಗೆ ಅಂದರೆ ಫೋನಲ್ಲಿ ಬಂದು ತುಂಬ ಲಕ್ಷ ಲಾಸ್ ಬಿದ್ದಿದೆ. ಅಂದರೆ ಕೆಲವರು ನಾನು ಕಲಿಸ್ತೇನೆ, ಕಲಿತ ಮೇಲೆ ಅವ್ರ ಫೋನ್ ನಂಬರ್ ಚೇಂಜ್ ಮಾಡೋದು, ಮತ್ತೆ ಅವರು ಹುಡ್ಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ.
ಹ್ಮ್ ಹ್ಮ್ ಹಾಗೆ ಮತ್ತೊಮ್ಮೆ ಸರ್, ನೀವು ಇಷ್ಟು ದೊಡ್ಡ ಫ್ಯಾಕ್ಟರಿಯನ್ನ ಇಲ್ಲಿ ಓಪನ್ ಮಾಡಿದ್ದೀರಾ, ಕಳೆದ 15 ವರ್ಷಗಳಿಂದ ಇಲ್ಲಿ ನೀವು ದುಡಿತಾ ಇದ್ದೀರಾ, ಹಾಗೆ ಅದೆಷ್ಟೋ ಜನರಿಗೆ ನೀವು ದುಡಿಮೆಯನ್ನ ಕೂಡ ನೀಡ್ತಾ ಇದ್ದೀರಾ ಸಂಬಳದ ಜೊತೆಗೆ. ಸೊ ಸರ್, ಯಾವ ರೀತಿಯಾಗಿ ನೀವು ಅವರನ್ನ ನೋಡ್ತಾ ಇದ್ದೀರಾ?
ಅಂದರೆ ಅಂದರೆ ಸಂಬಳ, ಊಟಕ್ಕೆ ಯಾವುದಕ್ಕೂ 3 ಹೊತ್ತು ಊಟ ಎಲ್ಲ ನನ್ನ ಲೆಕ್ಕದಲ್ಲಿ.
ಹ್ಮ್ ಹ್ಮ್
ಸಂಬಳ ಕೂಡ, ಸಂಬಳ ಅವರು ಕೇಳಿದಷ್ಟು ನಾವು ಅವರಿಗೆ ಕಡಿಮೆ ಮಾಡಲಿಲ್ಲ, ಯಾರು ಕೇಳುವುದಿಲ್ಲ ನನಗೆ ಸಂಬಳ ಕಡಿಮೆ ಆಯ್ತಂತ ಇಷ್ಟರವರೆಗೆ ಅಲ್ಲಿ ಹೇಳಿಲ್ಲ.
ಹ್ಮ್ ಹ್ಮ್ ಓಕೆ.
ನನಗೆ ಗೊತ್ತು, ನಾನು 38 ವರ್ಷ ದುಡ್ದಿದ್ದೆ, 35 ವರ್ಷ ದುಡ್ದಿದೆ ಅಲ್ಲ, ನನ್ನ ಕಷ್ಟ ನನಗೆ ಗೊತ್ತಾಗಿದೆ. ಹಾಗೆ ನಾನು ಕಷ್ಟ ಬಂದು ನನ್ನ ಕೆಲಸದವರಿಗೆ ಕಷ್ಟ ಬರಬಾರ್ದು ನನ್ನ ದೃಷ್ಟಿಯಲ್ಲಿ.
ಓಕೆ ಸರ್, ಹಾಗೆ ಇನ್ನೊಂದೇನಂತ ಅಂದ್ರೆ ನಿಮ್ಮ ಈ ವೃತ್ತಿ ನಿಮ್ಗೆ ಯಾರಾದ್ರೂ ಕಲ್ಸಿದಾರಾ ಅಥವಾ ನಿಮ್ಗೆ ಇದ್ರಲ್ಲಿ ಯಾವ ರೀತಿಯಾಗಿ ಇಂಟ್ರೆಸ್ಟ್ ಬಂತು?
ಹಾಗೆ
ಹಾಗೆ ಈಗ ನಿಮ್ ಜೊತೆ ಇರುವಂತಹ ಮಂದಿ ಇದ್ರ ಬಗ್ಗೆ ಯಾವ ರೀತಿಯಾಗಿ ತಿಳ್ಕೊಂಡಿದ್ದಾರೆ? ನೀವೇ ಕಲಿಸಿರುವಂತದ್ದ ಅಥವಾ ಅವರಾಗೆ ಕಲ್ತಿರುವಂತದ್ದ ಅಥವಾ ಅವ್ರಿಗೆ ಇದ್ರ ಬಗ್ಗೆ ಗೊತ್ತಿದ್ದು ಅವ್ರು ಇಲ್ಲಿಗೆ ಬಂದಿರುವಂತದ್ದ?
ಅವರಂದರೆ ಅವರಿಗೆ ಗೊತ್ತುಂಟು, ಆದರೆ ಇಲ್ಲಿ ಐಡಿಯಾ ಕೊಡೋದು ಫಸ್ಟಿಗೆ ಒಂದು ಐಡಿಯಾ ಕೊಡ್ತೀನಿ, ಹೀಗೆ ಹೀಗೆ ಮಾಡಿ ಅಂತ. ಆ ಐಡಿಯಾದಿಂದ ಎಲ್ಲ ಕೆಲಸ ಮಾಡಿ ಕೊಡ್ತಾರೆ. ನಾನು ಕೂಡ ಕೆಲಸ ಮಾಡ್ತೀನಿ. ನಾನು ಈಗ ಆಫೀಸಲ್ಲಿ ಕೂತ್ಕೊಳ್ಳೋದಿಲ್ಲ, ಕೆಲಸ ಬ್ಯುಸಿ ಇರುವಾಗ ನಾನೇ ಕೆಲಸ ಮಾಡ್ತೇನೆ, ಮಾಡ್ತಿರೋದು ಇಷ್ಟರವರೆಗೆ ಕೂಡ ಹಾಗೆ.
ಹ್ಮ್ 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 ಸರ್, ಈಗಾಗಲೇ ನೀವು ಹೇಳಿದ್ದೀರಾ ಬೇರೆ ಬೇರೆ ರೀತಿಯ ಬಲೆಗಳಿದೆ, ಹಾಗೆ ಅದಕ್ಕೆ ಬೇರೆ ಬೇರೆ ರೀತಿಯ ಹೆಸರು ಇದೆ ಅಂತ. ಹಾಗಿದ್ರ ಕಾಸ್ಟಿಂಗ್ ಬಗ್ಗೆ ಬರುವಾಗ ಯಾವ ರೀತಿ ಬೈಫರಿಕೇಟ್ ಆಗುತ್ತೆ ಸರ್ ಪ್ರೈಸ್ ಇದ್ರದ್ದು?
ಈಗ ಬಾಹುಬಲಿ ಅಂದರೆ 64 ಲಕ್ಷ ಸಾವಿರ ಎಲ್ಲ ಬೀಳ್ತದೆ. ಆದರೆ ಅದೇ ಬಲೆ ಗಾರ್ವಾರ್ ರೇಟಲ್ಲಿ ಮಾಡಿದರೆ 92 ಲಕ್ಷ ಸಾವಿರ ಬೀಳ್ತದೆ. ಅಂದರೆ ಗಾರ್ವಾರ್ಗೆ ಟಪ್ಗೆ ಡಿಫ್ರೆನ್ಸ್ ಉಂಟು ರೇಟು.
ಹ್ಮ್ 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 ಹ್ಮ್
ಗಾರ್ವಾರ್ 460 ತನಕ ಬೀಳ್ತದೆ, 365 ಬೀಳ್ತದೆ.
ಹ್ಮ್ ಹ್ಮ್
ಟಪ್ಪಿ ಗಾರ್ವಾರಿಗೆ 560, ಟಪ್ಪಿಗೆ 365, ಡಿಫ್ರೆನ್ಸ್ 205 ರೂಪಾಯಿ ಅದೇ ಡಿಫ್ರೆನ್ಸ್ ಆಯಿತು.
ಹ್ಮ್ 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 ಹ್ಮ್
ಅದರಲ್ಲಿ ಅದೇ ರೇಟು ಅದು ಗಾರ್ವಾರಲ್ಲಿ ಮಾಡಿದರೆ 95 ತನಕ ಬೀಳ್ತದೆ. ಆ ಬಲೆ 64,000 ಬಲೆಗೆ 95 ತನಕ ರೇಟ್ ಬೀಳ್ತದೆ.
ಹ್ಮ್ ಹ್ಮ್ ಸೊ ಇದನ್ನ ನೀವು ಯಾವ ರೀತಿ ವಿಂಗಡಿಸ್ತೀರಾ ಸರ್?
ಹಾಗೆ ಅಂದರೆ ಕೆಲವರು ಹೇಳ್ತಾರೆ ನನಗೆ ಗಾರ್ವಾರೇ ಬೇಕಂತ.
ಹ್ಮ್ ಹ್ಮ್
ಗಾರ್ವಾರಿಯಲ್ಲಿದ್ದರೆ ಅದು ಇಷ್ಟು ಹಣ ಆಗ್ತದೆ ಅಂತ ಫಸ್ಟ್ ನಾವು ತಿಳಿಸ್ತೇವೆ. ಟಫ್ ಆದರೆ ಇಷ್ಟು ರೇಟು.
ಓಕೆ, ಅಂದ್ರೆ ಅವ್ರು ಯಾವ ರೀತಿಯ ಬಲೆಯನ್ನ ಕೇಳ್ತಾರೆ ಅದರ ಮೇಲೆ ನೀವು ಪ್ರೈಸ್ ಹಾಕ್ತೀರಾ.
ಹಾಂ, ಅದರ ಮೇಲೆ ಪ್ರೈಸ್ ನಾವು.
ಸೊ ಯಾವ್ದು ಹೆಚ್ಚಿನದ ಕಾಸ್ಟ್ ಆಗುತ್ತೆ ಅಥವಾ ಯಾವ್ದು ಕಡಿಮೆ ಇದೆ, ಯಾವ ಮೀನಿದು ಬಲೆ ಕಡಿಮೆ ಇದೆ, ಯಾವ ಮೀನಿದು ಬಲೆ ಜಾಸ್ತಿ ಇದೆ?
ಅಂದರೆ ಈ ಬಂಗುಡೆ ಅಂಜಲ್ ಅದಕ್ಕೆಲ್ಲ ಬಲೆ ದೊಡ್ಡ ದೊಡ್ಡ ಬಲೆ ಜಾಸ್ತಿ ರೇಟ್ ಇದು.
ಹ್ಮ್ ಹ್ಮ್
ಮತ್ತು ಈ ಅರಣೆ ಮದ್ಮಲ್ಗೆಲ್ಲ ಬರ್ತದೆ, ಅದು 42,000 starting price.
ಹ್ಮ್ ಹ್ಮ್ Okay, starting price 42,000.
42, 42, 40, 42.
Okay Okay, ನೀವು ಹೈಯೆಸ್ಟ್ ಅಂದ್ರೆ ಎಷ್ಟು ಕಾಸ್ಟ್ ಇದು ಬಲೆ ಮಾಡ್ತೀರಾ ಸರ್ ಇಲ್ಲಿ?
ನಾವು ಮಳೆಗಾಲಕ್ಕೆ ಬುಲ್ಟೋಲ್ ಹೋಗುವಾಗ 1,85,000 ತನಕ ಒಂದು ಬಲೆ ಮಾಡ್ತೇವೆ.
ಓಕೆ.
ಒಂದು ಬಲೆ 1,85,000.
ಹ್ಮ್ ಹ್ಮ್
ಆ ಬಲೆ 400 ಚಿಲ್ಲರೆ ಕೆಜಿ ಬರ್ತದೆ.
ಓಕೆ, ಅದನ್ನ ಮಾಡ್ಲಿಕ್ಕೆ ಎಷ್ಟು ದಿನ ತಗೊಳುತ್ತೆ?
ಅದಕ್ಕೆ ನಮಗೆ ಒಂದು ಸೆಟ್ ಈ ಬದಿಯಲ್ಲಿ 9 ಜನ ಇರ್ತಾರೆ ಒಂದೊಂದು ಲೈನಲ್ಲಿ.
ಹ್ಮ್ ಹ್ಮ್
ಆ 9 ಜನಕ್ಕೆ ಒಂದು ದಿನ ಬೇಕು ಒಂದು ಬಲೆ ಮಾಡಲಿಕ್ಕೆ.
ಅಂದ್ರೆ ಒಂದು ದಿನದಲ್ಲಿ ಒಂದು ಬಲೆಯನ್ನ ಮಾಡಿ ಮುಗಿಸ್ಬೋದು ಅಂತ.
ಹಾಂ, ಒಂದು ಸೈಡ್, ಮೂರು ಸೈಡಲ್ಲಿ 3 ಬಲೆ ಮಾಡ್ತೇವೆ ಅಂಥದ್ದು ಒಂದು ದಿವಸಕ್ಕೆ.
ಓಕೆ ಓಕೆ, ಈಗ ಮಳೆಗಾಲದಲ್ಲಿ ಅಂತ ಹೇಳಿದ್ರೆ ನಿಮ್ಗೀಗ ಬ್ಯುಸಿ ಸ್ಕೆಡ್ಯೂಲ್ ಅಂತ ಇರುತ್ತೆ, ಆರ್ಡರ್ಸ್ ಜಾಸ್ತಿ ಇರುತ್ತೆ.
ಹಾಂ,
ಆ ಟೈಮಲ್ಲಿ ನೀವು ಹೇಗೆ ಮ್ಯಾನೇಜ್ ಮಾಡ್ತೀರಾ ಇದೆಲ್ಲವನ್ನ?
ಆ ಟೈಪ್ ಅಂದರೆ ಈಗ ಮಳೆಗಾಲದಲ್ಲಿ ನಾವು ಕೆಲಸ ಇಲ್ಲ ನಮಗೆ, 2 ತಿಂಗಳು ಕೆಲಸ ಇಲ್ಲ, ಆಗ ರೆಡಿ ಮಾಡಿ ಇಡ್ತೇವೆ ಮೆಟೀರಿಯಲ್ ತಂದು.
ಹ್ಮ್ ಹ್ಮ್ ಮುಂಚಿತವಾಗಿ ಮಾಡಿರ್ತೀರಾ ಎಲ್ಲಾನು?
ಹಾಂ, ಸಾಧಾರಣ ಮಾಡಿ ಇಡ್ತೇವೆ.
ಓಕೆ.
ಕೆಲಸದವರಿಗೆ ರಜೆ ಕೊಡೋದಿಲ್ಲ.
ಹ್ಮ್ ಹ್ಮ್
ಅಂದರೆ ನಮಗೆ ಆಗ ಬಿಸ್ನೆಸ್ ಇಲ್ಲ, ಅದು ಕೆಲಸದವ್ರು ನೋಡಬೇಕಲ್ಲ, ಅದಕ್ಕೆ ಆಗ ರೆಡಿ ಮಾಡಿ ಇಟ್ಟು ಮತ್ತೆ ನಮಗೆ ಸ್ಟಾರ್ಟಿಂಗ್ಗೆ ಆಗಸ್ಟ್ ಸೆಪ್ಟೆಂಬರ್ಗೆ ಒಳ್ಳೆ ಬ್ಯುಸಿ ಇರ್ತದೆ, ಆಗ ಸೆಟ್ ಆಗ್ತದೆ.
ಹ್ಮ್ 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 ಓಕೆ, ಅಂದ್ರೆ ನೀವು ಮುಂಚಿತವಾಗಿಯೇ ನೀವು ಪ್ರಿಪೇರ್ ಆಗಿರ್ತೀರಾ ಮಳೆಗಾಲಕ್ಕೆ.
ಹಾಂ, ಹೌದು,
ನಿಮ್ಗೆ ಆರ್ಡರ್ ಬಂದಿರುತ್ತಾ ಅಥವಾ ನೀವಾಗೆ ಮಾಡಿರುವಂತದ್ದಾ?
ಮಾಡಿ ಇರುವುದು ಫಸ್ಟು, ಮತ್ತೆ ಆರ್ಡ್ರ್ ಬರ್ತದೆ ಅಂತ ಗ್ಯಾರಂಟಿ ಉಂಟು ನಮಗೆ.
ಓಕೆ, ಸೊ ಇದ್ರ ಮುಖಾಂತರ ತಾವೇನ್ ಹೇಳ್ತೀರಾ ಅಂದ್ರೆ ನಿಮ್ಗೆ ಈ ವೃತ್ತಿ ಕೈ ಹಿಡ್ದಿದೆ ಅಂತ ತಾವು ಹೇಳ್ತಾ ಇದ್ದೀರಾ, ಕರೆಕ್ಟ್ ಅಲ್ವಾ?
ಹಾಗೆ. ಹೌದು ಹೌದು.
ಸೊ ಹಾಗೆ ಇನ್ನೊಂದು ಪ್ರಶ್ನೆ ಸರ್, ಏನಂತ ಅಂದ್ರೆ ಈಗ ಒಂದು ಬಲೆ ಮಾಡ್ಲಿಕ್ಕೆ ನೀವು ಹೇಳಿದ್ರಿ 9 ಜನ ಬೇಕು ಅಂತ.
ಹ್ಞೂ,
ಸೊ ಎಟ್ ಅ ಟೈಮ್ ನಿಮ್ಗೆ ಏನಾದ್ರೂ ಜಾಸ್ತಿ ಆರ್ಡರ್ಸ್ ಏನಾದ್ರೂ ಬಂದ್ರೆ ಇದನ್ನ ಯಾವ ರೀತಿಯಾಗಿ ನೀವು ಬ್ಯಾಲೆನ್ಸ್ ಮಾಡ್ತೀರಾ?
ನಾವು ಜಾಸ್ತಿ ಬಂದರೆ 6 ಗಂಟೆಯ ನಂತರ 10 ಗಂಟೆ ತನಕ ಓಟಿ ಉಂಟು.
ಓಕೆ.
ಆಲ್ ಟೈಮ್ ಮಾಡ್ತೇವೆ, ಎಲ್ಲರಿಗೂ ಆಲ್ ಟೈಮ್.
ಹ್ಮ್ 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 ಹ್ಮ್
ಅವರಿಗೆ ಊಟದ ವ್ಯವಸ್ಥೆ ಎಲ್ಲ ಮಾಡಿ ಮಾಡಿ ರಾತ್ರಿ 10 ತನಕ,
ಹ್ಮ್ ಹ್ಮ್ ಈಗ ಇಲ್ಲಿ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಸರ್ ನಿಮ್ ಕಾರ್ಯಪ್ರವೃತ್ತಿ ಯಾವ ರೀತಿಯಾಗಿ ಸ್ಟಾರ್ಟ್ ಆಗುತ್ತೆ?
7ವರೆಗೆ, ಬೆಳಿಗ್ಗೆ 7ವರೆಗೆ ಸಂಜೆ 6 ಗಂಟೆ ತನಕ.
ಓಕೆ, ಎಲ್ರು ಮಾರ್ನಿಂಗ್ 7 ಗಂಟೆಯಿಂದ 7:30ಯಿಂದ ಸಂಜೆ 6 ಗಂಟೆ ತನಕ ಎಲ್ಲ ಇರ್ತಾರೆ ಇಲ್ಲೇ.
7ವರೆಗೆ ಹಾಂ ಎಲ್ಲ ಮಧ್ಯಾಹ್ನ ಬೆಳಿಗ್ಗೆ ಊಟ, ಮಧ್ಯಾಹ್ನ ಊಟ, ಸಂಜೆ ಊಟ, ಸಂಜೆ ಚಹಾ, ರಾತ್ರಿ ಊಟ ಎಲ್ಲ ನನ್ನಿಂದವೇ.
ಇಲ್ಲೇ ಊಟದ ವ್ಯವಸ್ಥೆ ಎಲ್ಲಾನು ತಾವು ಮಾಡಿದ್ದೀರಾ. ಓಕೆ, ಸೊ ಈಗಾಗಲೇ ನೀವು ಹೇಳಿದ್ರಿ ನೀವು ನಿಮ್ಮ ಕೆಲಸದವರನ್ನ ಮನೆಯವ್ರ ತರ ನೋಡ್ತಾ ಇದ್ದೀರಾ ಅಂತ.
ಹೌದು.
ಇಲ್ಲಿ ಕೆಲಸ ನೋಡ್ಬೇಕಂದ್ರೆ ನಮಗೂ ಗೊತ್ತಾಗುತ್ತೆ. ಸೊ ಮತ್ತೊಂದು ಪ್ರಶ್ನೆ ಅದ್ರ ಮೇಲೆ ಸರ್, ಏನಂತ ಅಂದ್ರೆ ಈಗ ಇವರು ಇಲ್ಲಿಯವರೆಯಾ ಅಥವಾ ನೀವು ಹೊರಗಿನಿಂದ ಯಾರನ್ನಾದ್ರೂ ಕರ್ಸಿದೀರಾ ಅಥವಾ ಎಲ್ಲ ಮಂಗಳೂರು ಮೂಲದವರೆಯಾ ಎಲ್ರು?
ಇಲ್ಲ, ಮಂಗಳೂರು ಮೂಲದವರು ಕಡಿಮೆ, ಹೊರಗೆ ವರ್ಷ ಆಂಧ್ರ ಅಲ್ಲಿದೆಲ್ಲ ಜನ ಬರೋದು.
ಹ್ಮ್ ಹ್ಮ್ ಅವರು ಇಲ್ಲಿ ಬರ್ಲಿಕ್ಕೆ ಕಾರಣ ಸರ್?
ಅಂದರೆ ನನ್ನ ಹೆಸರು ಕೇಳಿ ಬರ್ತಾರೆ ಅವರು.
ಹಾಗಾದ್ರೆ ಅವರು ಅದೇ ಬ್ಯಾಕ್ ಗ್ರೌಂಡ್ ಇರುವಂತವ್ರು, ಕರೆಕ್ಟ್ ಅಲ್ಲ?
ಹಾಂ, ಅದೇ ಬ್ಯಾಕ್ಗ್ರೌಂಡ್ ಇದ್ದವರು.
ಸೊ ತಾವು ಈಗಾಗಲೇ ಹೇಳಿದ್ರಿ ಅವರು ಹೊರಗಿನವರು, ಮೂಲತಃ ಮಂಗಳೂರಿನವರು ಅಲ್ಲ ಅಂತ. ಸೊ ಓಕೆ, ಇರೋದ್ರಲ್ಲಿ ಅವರ ಇಲ್ಲಿ ಅಂದ್ರೆ ಸ್ಟೇ ಆಗೋ ವ್ಯವಸ್ಥೆ ಇದೆಲ್ಲ ನೀವೇ ನೋಡ್ತಾ ಇದ್ದೀರಾ ಅಥವಾ ಅವರೇ ನೋಡ್ತಾ ಇದ್ದೀರಾ?
ಮಂಗಳೂರಿನವರು ಇದ್ದಾರೆ, ಸ್ವಲ್ಪ ಕಡಿಮೆ. ಎಲ್ಲ ನಾನೇ ನೋಡು, ಸ್ಟೇ ಮಾಡಲಿ ಎಲ್ಲ.
ಓಕೆ, ಸೊ
ಇಲ್ಲಿ ಮಲಗುದೆಲ್ಲ ಇಲ್ಲಿ, ಎಂತ ಇಲ್ಲ ಅವರಿಗೆ ಖರ್ಚು.
ಇದೇ ಜಾಗದಲ್ಲಿ.
ಇದೇ ಜಾಗದಲ್ಲಿ ಇಲ್ಲಿ ಅಲ್ಲಿ ಉಂಟು ಪ್ಲ್ಯಾಟ್ಫಾರ್ಮ್ ಅಂತ.
ಓಕೆ, ಸೊ ಕೊನೆಯದಾಗಿ ಈಗ ಜನರೇಷನ್ ಮುಂದುವರೆದಂತೆ ಯುವ ಪೀಳಿಗೆ, ಯುವಕರೇನಿದ್ದಾರೆ ಅಥವಾ ಯುವತಿಯರೇನಿದ್ದಾರೆ, ತಾವೀಗಾಗ್ಲೇ ಹೇಳಿದ್ರಿ ತಮ್ಮ ಮಗಳನ್ನ ಅವಳ ವಿದ್ಯಾಭ್ಯಾಸ ಆದ್ಮೇಲೆ ಇದೇ ಪ್ರವೃತ್ತಿಗೆ ನಾನು ಹಾಕ್ತೇನೆ ಅಂತ ಹೇಳಿದ್ರಿ. ಸೊ ಅದೇ ರೀತಿ ಯುವ ಪೀಳಿಗೆಗೆ ನೀವೇನಾದ್ರೂ ಹೇಳ್ತೀರಾ? ಅಂದ್ರೆ ಈ ವೃತ್ತಿಯನ್ನ ಬಿಟ್ಟು ಬೇರೆ ವೃತ್ತಿಯನ್ನ ಆಯ್ಕೆ ಮಾಡ್ತಾ ಇದ್ದಾರೆ, ಅದೆಷ್ಟೋ ಜನ ಇಂಜಿನಿಯರಿಂಗ್ ಆಗಿರ್ಬೋದು ಅಥವಾ ಡಾಕ್ಟರ್ ಆಗಿರ್ಬೋದು, ಅದನ್ನೆಲ್ಲ ಕಲ್ತು ವೃತ್ತಿ ಇಲ್ಲದವರಿದ್ದಾರೆ ಅಥವಾ ವೃತ್ತಿಗಾಗಿ ಹುಡುಕಾಡ್ತಾ ಇರುವವರಿದ್ದಾರೆ. ಸೊ ಇದಕ್ಕಾಗಿ ಏನಾದ್ರೂ ವಿಶೇಷವಾದ ಟ್ರೈನಿಂಗ್ ಸೆಂಟರ್ ಏನಾದ್ರೂ ಇದೆಯಾ ಅಥವಾ ತಾವೇನಾದ್ರೂ ಕಲಿಸ್ತೀರಾ?
ಇಲ್ಲ ಇಲ್ಲ, ಟ್ರೈನಿಂಗ್ ಇಲ್ಲಿ ಬಂದು ಕೆಲಸ ನೋಡಿ ಅವರೇ ಕಲಿತಾರೆ. ನಾವೆಂತ ಕಲಿಯದಿದ್ದರೆ ಅವರನ್ನು ಕೂಡ ಕೆಲಸಕ್ಕೆ ಇಡ್ತೇನೆ ನಾನು.
ಓಕೆ.
ಇಲ್ಲಿ ಟ್ರೈನಿಂಗ್ ಮಾಡಿ ಅಂದರೆ ಒಬ್ಬ ಕೆಲಸ ಮಾಡುವಾಗ ಇವನು ನೋಡಬೇಕು, ನೋಡಿ ಕಲ್ತದ್ದು ಜನ ಜಾಸ್ತಿ ಇರೋದಿಲ್ಲ.
ಹ್ಮ್ ಹ್ಮ್ ಓಕೆ, ಹಾಗಾದ್ರೆ ಯಾರಾದ್ರೂ ತಾನಾಗೆ ಬಂದು ಇಷ್ಟ ಇದ್ದವರು ಕಲಿಬೇಕು ಅಂತ ಇದ್ರೆ ತಾವು ಕಲಿಸ್ತೀರಾ?
ಹಾಂ, ನನ್ನ ಫ್ಯಾಮಿಲಿಯಲ್ಲಿ ಈ ಫಿಶ್ನೆಟ್ ಇದು ಗೊತ್ತೇ ಇಲ್ಲ, ಯಾರಿಗೂ ಗೊತ್ತಿಲ್ಲ, ನನಗೆ ಒಬ್ಬನಿಗೆ ಗೊತ್ತಿದ್ದದು.
ಯಾರಿಗೂ ಗೊತ್ತಿಲ್ಲ.
ಈಗ ನಾನು ಫ್ಯಾಮಿಲಿ ಅವರನ್ನು ಕರೆದು ಇಲ್ಲಿ ಅವರನ್ನು ಕೆಲಸ ಮಾಡಿಸ್ತೇನೆ.
ಓಕೆ, ಸೊ ಈಗ ನಿಮ್ಮ ಫ್ಯಾಮಿಲಿಯಲ್ಲಿ ಎಲ್ರಿಗೂ ಈ ವೃತ್ತಿ ತಿಳಿದಿದೆ ಅಥವಾ ಗೊತ್ತಿದೆ?
ಹಾಂ, ಎಲ್ಲ ಒಂದು 3 ಜನಕ್ಕೆ ತಿಳಿದಿದೆ.
ಓಕೆ, ಸೊ ನಿಮ್ಮ ಮಗಳ ಬಗ್ಗೆ ಹೇಳ್ಬೇಕಂದ್ರೆ ಸರ್, ಈಗ ಅವರಿಗೆ ಈ ಕ್ಷೇತ್ರದಲ್ಲಿ ಯಾವ ರೀತಿಯಾಗಿ ಇಂಟ್ರೆಸ್ಟ್ ಇದೆ?
ಹಾಂ, ಅಂದರೆ ಅವಳಿಗೆ ಇಂಟ್ರೆಸ್ಟ್ ಉಂಟು ಈ ಕಂಪ್ಯೂಟರ್ ಲೈನ್ ನೋಡಲಿಕ್ಕೆ ಹಾಗೆ.
ಓಕೆ ಓಕೆ, ಸೊ ಅಡ್ಮಿನ್ ಆಗಿ ಕಂಪ್ಯೂಟರ್ ವರ್ಕ್ ಅಲ್ಲಿ ಅವ್ರು ಇಂಟ್ರೆಸ್ಟ್ ಇದ್ದಾರೆ. ಸೊ ಇದ್ರ ಬಗ್ಗೆ ಅವರಿಗೆ ಮಾಹಿತಿ ಇದೆ, ತಿಳುವಳಿಕೆ ಇದೆ.
ಹಾಂ, ಮಾಹಿತಿ ಅಂದರೆ ಇಬ್ಬರು ಹೆಂಗಸು ಹುಡುಗಿಯರು ಇದ್ದಾರೆ ಇಲ್ಲಿ ಕೆಲಸಕ್ಕೆ.
ಇಲ್ಲಿ ಹುಡುಗಿಯರು ಕೂಡ ಇದ್ದಾರೆ ಹುಡುಗರ ಜೊತೆಗೆ.
ಹಾಂ, ಹೌದು ಸರ್.
ಓಕೆ, ಸೊ ಕೊನೆಯದಾಗಿ ನೀವು ಈಗಾಗಲೇ ಹೇಳಿದ್ರಿ ವಿದ್ಯಾಭ್ಯಾಸ ಇಲ್ಲ ಅಂತಂದ್ರೂ ಕೂಡ ಒಂದು ವೃತ್ತಿ ಕೈ ಹಿಡಿಯುತ್ತೆ ಅನ್ನೋ ಒಂದು ಮಾತಿದೆ.
ಹ್ಞೂ,
ಸೊ ನೀವು ಇದಾಗ್ಲೇ ನಂಗೆ ತಿಳಿಸಿದ್ರಿ ಏನಂತಂದ್ರೆ ನಂಬಿಕೆ ಮುಖ್ಯ ಅಂತ ಹೇಳಿದ್ರಿ. ಸೊ ಮುಂದೆ ಬರುವಂತಹ ಯುವ ಪೀಳಿಗೆಗೆ ತಾವ್ ಯಾವ ರೀತಿಯಾಗಿ ಮೆಸೇಜ್ ಕೊಡ್ತೀರಾ ಸರ್?
ಅಂದರೆ ಈಗ ಮುಂದೆ ಬರುವುದಾದರೆ ಅವರಿಗೆ ಒಂದು ಕೆಲಸ ಗೊತ್ತಿರಬೇಕು, ಮತ್ತೊಂದು ನಿಯತ್, ಒಬ್ಬರ ಮೇಲೆ ವಿಶ್ವಾಸ ಇರಬೇಕು.
ಹ್ಮ್ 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 ಹ್ಮ್
ಅಂಥವರಿಗೆ ನಾವು ಸಪೋರ್ಟ್ ಮಾಡ್ತೇವೆ.
ಎಷ್ಟು ಬಿಸ್ನೆಸ್ ಮಾಡಲಿಕ್ಕೆ ನಾವು ಸಪೋರ್ಟ್ ಮಾಡ್ತೇವೆ. ನಮ್ಮ ನನ್ನಿಂದ ಎಂತ ಸಪೋರ್ಟ್ ಬೇಕು ಅದು ನಾವು ಕೊಡ್ತೇನೆ. ಅಂದರೆ ಅವರು ಕೂಡ ಮೇಲೆ ಬರಬೇಕು.
ಓಕೆ ಸರ್, ಈ ಕ್ಷೇತ್ರದಲ್ಲಿ ಮಾತ್ರವಲ್ಲದೆ ನಮಗೆ ತಿಳಿದಿರುವಂತೆ ನೀವು ಧಾರ್ಮಿಕ ಕ್ಷೇತ್ರದಲ್ಲಿಯೂ ಅದೆಷ್ಟೋ ದೇವಸ್ಥಾನಗಳಲ್ಲಿ, ದೈವಸ್ಥಾನಗಳಲ್ಲಿ ತಾವು ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದೀರಾ. ಸೊ ಇದೆಲ್ಲ ಹೇಗೆ ಸರ್? ಇದು ಈ ವೃತ್ತಿ ಜೀವನದ ಜೊತೆಗೆ ಇದನ್ನೆಲ್ಲ ನೀವು ಯಾವ ರೀತಿಯಾಗಿ ಸಂಭಾಳಿಸ್ತಾ ಇದ್ದೀರಾ?
ಅಂದರೆ ನಾನು ಫಸ್ಟಿಗೆ ಬೇರೆಯವರ ದುಡಿಯುವಾಗಲೂ ಕೂಡ ನನಗೆ ದೇವರದ್ದು ತುಂಬ ಭಕ್ತಿ.
ಹ್ಮ್ ಹ್ಮ್
ಅಂದರೆ ಈಗ ಕೂಡ ಎಲ್ಲಿ ಕ್ಷೇತ್ರ ಕೂಡ ನನ್ನನ್ನೇ ಕರೀತಿದ್ದಾರೆ, ಅಧ್ಯಕ್ಷ ನಿಲ್ಲಬೇಕು ಅಂತ. ನಾನು ಎಲ್ಲದಕ್ಕೆ ಹೋಗ್ಲಿಕ್ಕೆ ಹೋಗುದಿಲ್ಲ. ಅಂದರೆ ಈಗ ಆಲ್ರೆಡಿ ನಾನು ತರವಾಡಲ್ಲಿ ಅಧ್ಯಕ್ಷ ಆಗಿದ್ದೇನೆ. ಮತ್ತು ಕೆಲವು ಬ್ರಹ್ಮ ಕಲಶ ಆಗುವಾಗ ಎರಡು ಮೂರು ದೇವಸ್ಥಾನದಲ್ಲಿ ಬ್ರಹ್ಮಗಳ ಅಧ್ಯಕ್ಷ ಆಗಿ ಕೆಲಸ ಮಾಡಿದ್ದೇನೆ, ವರ್ಕ್ ಮಾಡಿದ್ದೇನೆ. ಅಂದರೆ ನೆಮ್ಮದಿ ಉಂಟು ಧಾರ್ಮಿಕ ಸೇವೆಯಲ್ಲಿ.
ಓಕೆ ಸರ್, ಈ ಕ್ಷೇತ್ರ ಬಿಟ್ಟು ಬೇರೆ ಯಾವ ಕ್ಷೇತ್ರದಲ್ಲಿ ತಾವು ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದೀರಾ ಅಥವಾ ಯಾವ್ದಾದ್ರು ರೀತಿಯ ದಾಖಲೆಯನ್ನ ತಾವು ಮಾಡಿದ್ದೀರಾ ಕಳೆದ 15 ವರ್ಷಗಳಿಂದ?
ದಾಖಲೆ ಅಂತ ಏನು ಮಾಡಲಿಲ್ಲ. ಅಂದ್ರೆ ಹೆಸರುಂಟು ಒಂದು. ಹೆಸರು ಮುಂಚೆ ಏನಿರ್ಲಿಲ್ಲ, ಈಗ ಒಂದು ಹೆಸರುಂಟು. ಎಲ್ಲಿ ಹೋದ್ರು ಒಂದು ಮರ್ಯಾದೆ ಉಂಟು ನನಗೆ.
ಓಕೆ, ಅದೆಲ್ಲ ಈ ವೃತ್ತಿ ಜೀವನದಿಂದ ತಾವು ಹೇಳ್ತಾ ಇದ್ದೀರಾ.
ಯಾವ ಕ್ಷೇತ್ರ ಯಾವ ಕ್ಷೇತ್ರದಲ್ಲಿ ಹೋದ್ರು ಒಂದು ಮರ್ಯಾದೆ ಉಂಟು.
Okay. ಬೇರೆ ಯಾವ ಕ್ಷೇತ್ರದಲ್ಲಿ ತಾವು ತೊಡಗಿಸಿಕೊಂಡಿದ್ದೀರಾ ಸರ್ ತಮ್ಮನ್ನ?
ಈಗ ಇನ್ನೊಂದು ಬೇರೆ ದೇವಸ್ಥಾನ ದೊಡ್ಡ ಕ್ಷೇತ್ರದಲ್ಲಿ ನನ್ನನ್ನು ಅಧ್ಯಕ್ಷ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಆದ್ರೆ ನಾನು ಹಿಂದೆ ಜಾರ್ತಿದ್ದೇನೆ. ಅಂದ್ರೆ ನನ್ನ ಬಿಸ್ನೆಸ್ ಬಿಟ್ಟು ಬೇರೆ ಯಾವುದಕ್ಕೂ ಹೋಗ್ಲಿಕ್ಕೆ ಆಗುದಿಲ್ಲ. ಅಂದ್ರೆ ಬಿಸ್ನೆಸ್ ಮೇನ್ ಅಲ್ಲ, ನಾನು ಹೊರಗೆ ಹೋದ್ರೆ ಬಿಸ್ನೆಸ್ ನೋಡ್ಲಿಕ್ಕೆ ಆಗುದಿಲ್ಲ.
ಹ್ಮ್ ಹ್ಮ್
ಅಂದ್ರೆ ನನ್ನ ಬಿಸ್ನೆಸ್ ಅಲ್ಲಿ ರೈಟರ್ ಅಂತ ಯಾರು ಇಲ್ಲ, ನಾನೇ ಒನ್ ಟೈಮ್ ನಾನೇ ನೋಡುದು.
ಓಕೆ, ಸೊ ನೀವಿಲ್ಲದಿದ್ರೆ ಇಲ್ಲಿ ಕೆಲಸ ನಡೆಯೋದಿಲ್ಲ ಅಂತ ತಾವು ಹೇಳ್ತಿರೋದು.
ಕೆಲಸ ಅಂದ್ರೆ ಹಾಗೆ
ಈಗ ನಿಮ್ಮನ್ ಬಿಟ್ರೆ ಬೇರೆ ಇಲ್ಲಿ ಯಾರಾದ್ರೂ ನೋಡ್ಕೊಳ್ತಾರಾ?
ಈಗ ನನ್ನ ತಮ್ಮ ಅಂತ ಇದ್ದಾರೆ ಒಬ್ಬರು, ಹೆಂಡತಿಯ ತಂಗಿಯ ಗಂಡ. ಅವರನ್ನು ಅಂದ್ರೆ ಇದ್ದೇ ಬಿಸ್ನೆಸ್ ಬೇರೆ ಕೆಲಸ ನೋಡುದು, ಮತ್ತೆ ಹಣದ ವಿಷಯದಲ್ಲಿ ಏನಿಲ್ಲ.
ಹ್ಮ್ ಹ್ಮ್ ಸರ್, ಕೊನೆಯದಾಗಿ ಇಷ್ಟೊತ್ತು ನಿಮ್ಮ ಸಮಯವನ್ನ, ನಿಮ್ಮ ಈ ಬಿಸಿ ಸ್ಕೆಡ್ಯೂಲ್ ನ ಮಧ್ಯೆ ಈ ಸಮಯವನ್ನ ನಮ್ಗಾಗಿ ಕೊಟ್ಟಿರೋದಕ್ಕೆ ನಿಮ್ಗೆ ತುಂಬು ಹೃದಯದ ಧನ್ಯವಾದಗಳು ಸರ್. ಇನ್ನಷ್ಟು ದಾಖಲೆಗಳು ನಿಮ್ಮ ಪುಟ ಸೇರ್ಲಿ ಅಂತ ನಮ್ಮ ಆಶಯ.
ಪಂಡ ಯಾನ್ ಎನ್ನ ಅಮ್ಮಗೆ ಎಂಕುಲು ಆಜಿ ಜನ ಜೋಕುಲು, ರಡ್ಡ್ ಆನ್, ನಾಲ್ ಪೊಣ್ಣು. ಯಾನ್ ಫಸ್ಟ್ ದಾಲ್. ಪಂಡ ಮಸ್ತ್ ಬಂಗೊಡು ಮಾತಿ, ಮಸ್ತ್ ಬಂಗ ಇತ್ತುಂಡು ಎಂಕ್ಲೆಗ್. ಪಾಡೆರೆ ಕುಂಟು ಸನ ಇಜ್ಜಾಂಡ್. ಓಲು ಓಲು ಮಾತ ತಿಕ್ಕಿನ ಬೇಲೆ ಪೂರ ಮಲ್ತುದೆ ಯಾನ್. ಎಲ್ಲಿಪ್ಪುನಗ ಮಲ್ಪಂದಿನ ಬೇಲೆ ಇಜ್ಜಿ. ಮಸ್ತ್ ಬಂಗೊಡು ಯಾನ್ ಮದ್ಮೆ ಆದ್ ಬತ್ತೀನಿ ಎನ್ನ ಇಲ್ಲಡ್. ಆಂಡ ಮೇರ್ಲ ಬಂಗೊಡು ಇತ್ತೆರ್ ಅಪಗ ಮದ್ಮೆ ಆಯಿನ ಫಸ್ಟ್. ಬೇಲೆಲ ಇಜ್ಜಂದೆ ಮಸ್ತ್ ಬಂಗೊಡು ಇತ್ತೆರ್. ಕಾರ್ಖಾನೆದ ಬೇಲೆ ಇತ್ತುಂಡು. ಬೊಕ ಬೊಂಡ ತುಂಬರೆ ಪೋಂತೆರ್. ಬೊಕ್ಕ ಅಂಚೆನೆ ಮಸ್ತ್ ಬೊಕ್ಕ ಬೊಕ್ಕ ದಾಲ ಮಸ್ತ್ ಬಂಗ ಆಂಡ್ ಮದ್ಮೆ ಆಯಿನೆರ್ದ್ ಬೊಕ್ಕಲ. ಬೊಕ್ಕ ಬೀಡಿ ಕಟ್ಟುದು ದಿನ ದೆತ್ತೊಂತಿ ಎಂಕುಲು. ಅವ್ಲು ಕಲ್ಲಾಪುಡು ಉಪ್ಪುನಗ ಬೀಡಿ ಕಟ್ಟುದು ದಿನ ದೆತ್ತೊಂತ. ಮೇರ್ 2 ಗಂಟೆ ರಾತ್ರಿ ಲಕ್ಕ್ ಸೈಕಲ್ಡ್, 2 ಗಂಟೆ ರಾತ್ರಿ ಸೈಕಲ್ಡ್ ಮಾರಿಗೇಟ್ ಬೊಂಡ ತುಂಬರೆ ಪೋವೊಂದಿತ್ತೆರ್.
ಬೊಕ್ಕ ಅಂಚೆನೆ ಬೊಕ್ಕ ಬಲತ ಬೇಲೆ ಅಂಚೆನೆ ಮಲ್ತೊಂದಿತ್ತೆರ್ ಒಂತೆ ಒಂತೆ ಇತ್ತುಂಡು ಬೇತೆ ಅಕಲ್ನ ನೆಟ್ಟ್. ಬೊಕ್ಕ ಇತ್ತೆ ಸ್ವಂತ ಮಲ್ತಿ 14 ವರ್ಷ, 14 ವರ್ಷ ಆಂಡ್ ಸ್ವಂತ ಮಲ್ತುದು.
ಅನುಭವ ಪಂಡ ಇಂಚ ಫೋನ್ ಬರೊಂದಿತ್ತದಂತೆ ಇಂಚ ಅಕೌಂಟ್ಸ್ ದ ಪೂರ ಇಂಚ ಗೊತ್ತುಂಡು. ಕಾರಣ ನೆಟ್ದ ಅವು ಪೂರ ಎಂಕ್ ಆತೊಂದು ಇಜ್ಜಿ. ಅಕೌಂಟ್ಸ್ ದ ಪೂರ ಒಂತೆ ಗೊತ್ತುಂಡು. ಪನ್ನ ಕರ್ನ ಸಾದಿಡೆ ಪೋಡಾಪುಂಡು. ನಮ ಜೋರುಡು ರ್ಯಾಶ್ ಪಾತೆರ್ನ ಆಪುಜಿ. ನಮ ಏತ್ ತಾಳ್ಮೆಡ್ ಉಪ್ಪುವ ಆತ್ ಎಡ್ಡೆ. ಅಂಚ ಅಂಚಾದ್ ಆರ್ ಪನ್ನ ಸಾದಿಡೆ ಯಾನ್ ನಡಪೊಡು. ಪೊಪ್ಪನ ಬಗ್ಗೆ ಪಾತೆರ್ನ ಇಂಚೆನೆ. ಹೀರೋ.
ಸರ್, ಇರ್ನ ಪುದರ್?
ಎನ್ನ ಪುದರ್ ಗೋಪಾಲ್ ಕಾಂಚನ್ ಬೋಳಾರ್.
ಏತ್ ವರ್ಷದ ಮುಲ್ಪ ಬೇಲೆ ಮಂತೊಂದುಲ್ಲಾರೆ?
ಯಾನು ಒಂಜಿ 6 ವರ್ಷ ಇಂಚಲ ಮಲ್ತೊಂದುಲ್ಲೆ.
ಇರ್ನ ದನ್ನಿನ ಬಗ್ಗೆ ಪನ್ಪುನಾಂಡ?
ಎಂಕ್ಲೆನ ಬಾರಿ ಎಡ್ಡೆ, ಊರಿಗೆ ಉಪಕಾರ ಪಂಡ ಆರು ಏಗ್ಲ ಕಮ್ಮಿ ಮಲ್ತಿಜೆರ್. ಕೆಲಸ ಇಜ್ಜಿಡ್ಲ ಇಂದ ಕೊನೊ ಬಂದು ಕೊರ್ಪೇರು, ರಡ್ಡ್ ವನಸ್ ಕೊರ್ಪೇರು. ರಾತ್ರಿ ಬಗ್ಗೆ ಮೂಜಿ ವನಸ್ ಕೊರ್ಪೇರು. ಕಾಂಡೆ ಮಧ್ಯಾಹ್ನ ವನಸ್, ರಾತ್ರಿ ಕೊರ್ಪೇರು.
ಬರ್ಪುನ ಜನರೇಷನ್ಗೆ ದಾದ ಪನ್?
ನನ್ನ ಫ್ಯೂಚರ್ ಎಂಚ ಅಂದ್ ಪಂಡ್ರ ಪಂಡ ಇತ್ತೆ ಮೀನು ಇಜ್ಜಿ, ಮೀನುಗಾರಿಕೆನೆ ಸ್ಥಗಿತ ಆತಂದು. ಮೀನುಗಾರಿಕೆ ಸ್ಥಗಿತ ಅಂಡ ಪೂರ ಸ್ಥಗಿತ ಅಂದ್ ಎನ್ನ ಲೆಕ್ಕ, ಎನ್ನ ಸ್ವಂತ ಅನುಭವ. ದಯಪಂಡ ಮೀನುಗಾರಿಕೆ ಇತ್ತಂಡನೆ ಮಾತ್ರ ಚಲಾವಣೆ.
ಇರ್ನ ಪುದರ್?
ಸಂತೋಷ್.
ಓಕೆ, ಒಂದು ಕ್ಷೇತ್ರಡಿ ಏತ್ ವರ್ಷದ ಬೇಲೆ?
10 ವರ್ಷದ ಬೇಲೆ ಅಂತ.
ನೆಕ್ಸ್ಟ್ ಜನರೇಷನ್ಗೆ ದಾದ ಪನ್ಪರ್, ದಾದ ಮೆಸೇಜ್ ಕೊರ್ಪರ?
ಜನರೇಷನ್ ಬೇಲೆ ಒಂದು ಎಡ್ಡೆ ಬೇಲೆ ಅಂಡ ಫಿಶಿಂಗ್ ದಾರ್ ಮನ್ಲೇಕನೆ ಇದ್ದದ ಗ್ಯಾರಂಟಿ ಇಜ್ಜದೆ. ಅಂಚ ದಾದ ಮಲ್ಪುಂದು ಗೊತ್ತಾಗುಜಿ. ಜನರೇಷನ್ ಬೇಲೆ ಮಾತ್ರ ಎಡ್ಡೆ ಬೇಲೆ ನಂದು. ದಲ್ಲ ದೊಂಬುಡು ಪೋದು ಬಂಗಾರಿಪಿನ ಬೇಲೆ ಅತ್ತು. ಅಂಚ ವನಸ್ತ ಪೂರಲ್ಲ ಎಡ್ಡೆ ಒಂದು ಸಿಸ್ಟಮ್ ಎಡ್ಡೆ ಉಂಡು.
ಬೊಕ್ಕ ಇರ್ನ ದನಿನ ಬಗ್ಗೆ ಪನ್ಪುನಾಂಡ?
ಆರ್ನ ಬಗ್ಗೆ ಪಂಡ್ರೆ ಅಲ್ಲಿ ಇಜ್ಜತೆ ಕೆಲಿ. ಆರು ಮಾತ್ರ ಇಲ್ಲ ನೀ ಬೋಡ್ತಿನ ಜನ ಊರು ಹೆಲ್ಪ್ ಆಪೇರು ಮಸ್ತ್, ಪಾಪದಾಕಲಿ ಹೆಲ್ಪ್ ಆಪೇರು. ಬೊಕ್ಕ ಬೇಲೆ ದಾಕಲೆ ಬೇಲೆ ಇಜ್ಜಿಡ್ಲ ಎಂಕಲೆಗ್ ವನಸ್ಸಿಗೆ ಸಂಬಳದೆಲ್ಲ ಕಮ್ಮಿ ಅಲ್ದಿಜೇರು. ಅಂಚ ಆರ್ನ ವಿಷಯ ಪಂಡ್ರೆ ಅಲ್ಲ ಇಜ್ಜಿ.